ತಾಯಿ, ಈ ತಾಯಿ ನನಗೇನಾದರೂ ಎದುರು ಬಂದರೆ ಆ ತಾಯಿ ಜಡೆ ಜಟೆ ಭೂಮಿಲಿ ಎಳಿತಾ ಇರುತ್ತೆ, ಅಷ್ಟುದ್ದ ಇರುತ್ತೆ.
ಅಷ್ಟು ಉದ್ದ.
ತಾಯಿ ಕಪ್ಪು ಬಳೆ ತೊಟ್ಟಿರ್ತಾಳೆ,
ಹ್ಞೂ ಹ್ಞೂ
ಹಸಿರು ಬಣ್ಣದ ಸೀರೆ ಉಟ್ಟಿರ್ತಾಳೆ, ಅರಶಿನ ಬಣ್ಣದ ಸೀರೆ ಉಟ್ಟಿರ್ತಾಳೆ, ಕಾಸಗಲ ಕುಂಕುಮ ಇರುತ್ತೆ, ನೇತ್ರ ಉರಿತಾ ಇರುತ್ತೆ, ಕಣ್ಣುಗಳು ರವ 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 ಅಂತ ಉರಿತಾ ಇರುತ್ತೆ, ಜ್ವಾಲೆ ಥರ.
ಹ್ಞೂ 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 ಜ್ವಾಲೆ ಥರ,
ಚಾಲೆಂಜ್ ಮಾಡಿ ಹೇಳ್ತೀನಿ, ಚಾಲೆಂಜ್ ಮಾಡಿ ಯಾವುದೇ ವ್ಯಕ್ತಿ ನಾನು ಗೆಲ್ಲಬೇಕು ಅಂತ ಅಂದರೆ ಯಾವುದೇ ಉದ್ಯಮದಲ್ಲಾಗಲಿ, ಯಾವುದೇ ಫೀಲ್ಡಲ್ಲಾಗಲಿ, ರಾಜಕೀಯದಲ್ಲಾಗಲಿ, ಚಿತ್ರರಂಗದಲ್ಲಾಗಲಿ, ಯಾವುದ್ರಲ್ಲಾಗಲಿ ಒಂದ್ಸಲ ಈ ತಾಯಿನ ಭೇಟಿ ಮಾಡಿ ಗೆಲ್ಲಿಸಿ ನಾನು ತೋರಿಸ್ತೀನಿ.
ಹ್ಞೂ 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 ಸಕ್ಸಸ್ ಆಗೋದಕ್ಕೆ.
ಆ ತಾಯಿ ಮುಂದೆ ಯಾವುದೂ ಇಲ್ಲ, ಅವಳೇ ಚೌಡಿ.
ನಮಸ್ಕಾರ ವೀಕ್ಷಕರೇ. ಸೊ rajan thimmaiah ಅವ್ರ ಬಗ್ಗೆ ಸಾಕಷ್ಟು ವಿಡಿಯೋಗಳಲ್ಲಿ ನಾವು ಮಾತಾಡಿದ್ದೀವಿ. ಒಂದು ವಿಶೇಷವಾದ ಎಪಿಸೋಡ್ ಇದು. ಯಾಕೆ ಅಂದರೆ ಚೌಡಿಗೆ ಸಂಬಂಧಪಟ್ಟಂತೆ choudi prayoga ಅಂತಾರೆ, ಚೌಡಿ ಬಿಟ್ಟೈತೆ ಅಂತಾರೆ, ಚೌಡಿನ ಮಾಡಿಕೊಡ್ತಾರೆ ಅಂತೆಲ್ಲ ವಿಚಾರಗಳೈತೆ ಹೊರಗಡೆ ಪ್ರಪಂಚದಲ್ಲಿ ಐತೆ, ಸಮಾಜದಲ್ಲಿ. ಸೊ ಅದ್ರ ಬಗ್ಗೆ ಒಂದು ವಿಶೇಷವಾದ ಈ ವಿಡಿಯೋ ಇದು. ಸೊ ಡೈರೆಕ್ಟಾಗಿ rajan thimmaiah ಅವ್ರನ್ನ ನಾನು ಮಾತಾಡಿಸ್ತೀನಿ. ಯಾಕಂದರೆ ಅದ್ರ ಬಗ್ಗೆ ಸಾಕಷ್ಟು ಅನುಭವ ಅವ್ರಿಗಿದೆ. ಅವ್ರ ಹಿರಿಯರ ಕಡೆಯಿಂದನೂ ಮತ್ತು ಅವ್ರ ಗುರುಗಳ ಕಡೆಯಿಂದನೂ ಅದ್ರ ಬಗ್ಗೆ ವಿಚಾರಗಳು ಅವ್ರು ತಿಳ್ಕೊಂಡಿದ್ದಾರೆ. ಹಾಗಾಗಿ ಒಂದಷ್ಟು ಸಾಕ್ಷಿ ಸಮೇತ ಅದು ಯಾವ ಥರ ಇರುತ್ತೆ ಅನ್ನೋದನ್ನು ತೋರಿಸೋ ಒಂದು ಪ್ರಯತ್ನ ನಾವು ಮಾಡ್ತಾಯಿದ್ದೀವಿ. ನಮಸ್ಕಾರ rajan thimmaiah ಅವರಿಗೆ.
ನಮಸ್ಕಾರ ಅರವಿಂದ್ ಸರ್.
ಸೊ ಮೊದಲಾಗಿ ಚೌಡಿ ಅನ್ನೋದೇ ಒಂದು ದೊಡ್ಡದು ಭಯ ಹುಟ್ಟಿಸೋ ಥರದ್ದು ಒಂದು ವಿಚಾರ ನಮ್ಮ ಹೊರಗಡೆ ಸಮಾಜದಲ್ಲಿ. ಇದರಲ್ಲಿ ಪ್ರಯೋಗಗಳು ಇರ್ತವೆ, ಅದನ್ನು ಮಾಡಿಕೊಡ್ತಾರೆ, ಹಿಂಗೆ ಹಿಂಗೆಲ್ಲ ಇರುತ್ತೆ. ಸೊ ನೀವು ನಿಮ್ಮ ಅನುಭವದಲ್ಲಿ ಯಾವ ರೀತಿ ಚೌಡಿ ಇರುತ್ತೆ, ಯಾವ ರೀತಿ ಅದನ್ನು ಮಾಡ್ಕೋಬೋದು, ಯಾವ ರೀತಿ ಕೆಲಸಗಳು ಮಾಡ್ಕೋಬೋದು, ಏನೆಲ್ಲ ಉಪಯೋಗಗಳಿದೆ ಅದರಿಂದ, ಸೊ ಅದ್ರ ಬಗ್ಗೆ ತಿಳಿಸಿ.
ಮೊದಲಿಗೆ ಅರವಿಂದ್ ಸರ್, ನಮ್ಮ ಏನು Swadesh Media ದ ವೀಕ್ಷಕ ಮಿತ್ರರಿದ್ದರೆ ಅವ್ರಿಗೆಲ್ಲರಿಗೂ ನಮಸ್ಕಾರಗಳು. ವೀಕ್ಷಕರೇ, ಇವತ್ತು ಒಂದು ವಿಶೇಷವಾದಂಥ ಎಪಿಸೋಡು ಅಂತ ಅರವಿಂದ್ ಸರ್ ಮೊದಲೇ ಹೇಳ್ದಂತೆ, ನೀವು ತಿಳಿದಿರೋ ಹಂಗೆ ಇದುವರೆಗೂ ಎಲ್ಲರೂ ಬಾಯಿ ಮಾತಿನಲ್ಲಿ ಹೇಳಿದಾರಷ್ಟೇ, choudi choudi prayoga, ಚೌಡಿ ಇದೆ, ನಿಮ್ಮ ಮೇಲೆ choudi prayoga ಆಗಿದೆ, ನೀವು ಯಾರ ಹತ್ರ ಆದರೂ ಏನಾದರೂ ಕೇಳಲಿಕ್ಕೆ ಅಂತ ಹೋದಂಥ ಸಮಯದಲ್ಲಿ ಅವ್ರು ಹೇಳಿರ್ತಾರೆ ನಿಮ್ಮ ಮೇಲೆ choudi prayoga ಆಗಿದೆ, ಚೌಡಿ ಬಿಟ್ಟಿದ್ದಾರೆ, ನಿಮ್ಮ ಹಿಂದೆ ಬಿಟ್ಟಿದ್ದಾರೆ ಅಂತ ಎಲ್ಲ. ಆದರೆ ಇದುವರೆಗೂ ಯಾರೂ ಕೂಡ ಎಲ್ಲೂ ಚೌಡಿನ ತೋರಿಸಿಲ್ಲ, ಯಾವ ರೀತಿ ಇರುತ್ತದು, ಯಾವ ರೀತಿ ಬರುತ್ತೆ ಅಂತ ಯಾರು ಎಲ್ಲೂ ಕೂಡ ಹೇಳಿಲ್ಲ. ಅದನ್ನು ಇವತ್ತು ನಾನು ನಿಮ್ಮ ಮುಂದೆ ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ನನಗೆ ನಮ್ಮ ತಾತ ಮುತ್ತಾತೀರ್ ಕಾಲದಿಂದ ಪಾರಂಪರ್ಯವಾಗಿ ಬಂದಿರತಕ್ಕಂಥ ತಾಯಿ ಅವಳು. ಅದನ್ನು ನಾನು ನಿಮ್ಗೆ ಇವತ್ತು ನಿಮ್ಮ ಮುಂದೆ ತೋರಿಸ್ತೀನಿ. ನಾನು ಇದುವರೆಗೂ ಯಾರಿಗೂ ಕೂಡ ಎಲ್ಲೂ ಅದನ್ನು ಪೂಜೆಗಾಗಲಿ ಹೊರಗಡೆ ಆಗಲಿ ತೋರಿಸಿಲ್ಲ. ನಾನು ಹಿಂದೆ ಎಷ್ಟೋ ಎಪಿಸೋಡ್ಗಳಲ್ಲಿ ತಿಳಿಸಿದಂತೆ ಕೆಲವೊಂದು ವಿಶೇಷವಾದ ಅಮಾವಾಸ್ಯೆ, ಹುಣ್ಣಿಮೆ, ಗ್ರಹಣಗಳ ಕಾಲದಲ್ಲಿ ಮಾತ್ರ ಅದನ್ನು ತೆಗೆದು ಪೂಜೆ ಮಾಡಿ ಮತ್ತೆ ಅದನ್ನು ಅದೇ ಸ್ಥಾನದಲ್ಲಿ ಇರಿಸ್ತಾ ಇದ್ವಿ. ಇವತ್ತೇನೋ ನಿಮ್ಗಳಿಗೆಲ್ಲ ಒಂದು ತೋರಿಸೋಣ ಅನ್ನೋ ಒಂದು, ಆ ತಾಯಿನ ದರ್ಶನ ಮಾಡಿಸೋಣ ಅನ್ನೋ ಒಂದು ಆಸೆಯಿಂದ ಇವತ್ತು ನಾನು ಇಲ್ಲಿಗೆ ತೊಗೊಂಬಂದಿದ್ದೀನಿ ನಿಮ್ಮ ಮುಂದೆ.
ಮೊದಲಿಗೆ choudeshwari, ಚೌಡಿ. ಈ ಕಸುಬ್ದಾರು ವಿದ್ಯೆ ಕಲ್ತಿರೋರೆಲ್ಲ ಚೌಡಿ ಚೌಡಿ ಅಂತಾರೆ, ಭಕ್ತರೆಲ್ಲ choudeshwari ಅಂತಾರೆ. ಇಷ್ಟೇ ವ್ಯತ್ಯಾಸ. ಅದರಲ್ಲಿ ನಾನಾ ಥರ ಚೌಡಿಗಳಿದೆ. ಒಳಚೌಡಿ, ಹೊರಚೌಡಿ, ಮಲ್ನಾಡ್ ಚೌಡಿ, ಇನ್ನು ಹತ್ತಾರು ಥರ ಚೌಡೇಶ್ವರಿಯರಿದ್ದಾರೆ. ನಾವು ಯಾವ ರೀತಿ ಅವ್ರನ್ನ ಕರಿತೀವಿ, ಅವ್ರನ್ನ ಯಾವ ರೀತಿ ಪೂಜಿಸ್ತೀವಿ ಆ ರೀತಿಯಾಗಿ. ಈಗ ನಾನು ನಿಮಗೆ ಆ ಚೌಡಿ ಅಂದರೆ ಹೇಗಿರುತ್ತೆ ಅನ್ನೋದನ್ನು ತೋರಿಸ್ತೀನಿ ಸ್ನೇಹಿತರೆ. ಇವತ್ತು ನಿಮಗೆ ತೋರಿಸ್ಬೇಕು ಅನ್ನೋ ಕಾರಣದಿಂದನೇ ನನ್ನ ಪೂರ್ವಿಕರ ಕಾಲದಿಂದ ಈಚೆ ತೆಗೆದೇ ಇದ್ದಂಥ ತಾಯಿನ ಇವತ್ತು ನಾನು ಆಚೆ ತಂದಿದ್ದೀನಿ. ಇವತ್ತು ನಾನು ನಿಮ್ಮ ಮುಂದೆ ತೋರಿಸ್ತೀನಿ ನೋಡಿ ಇದನ್ನು. ತಾಯಿ ಜಗನ್ಮಾತಾ ಸರ್ವೇಶ್ವರಿ ಭಗವತಿ. ನೋಡ್ಬೋದು ವೀಕ್ಷಕರೇ, ಇವಳೇ ಮಹಾತಾಯಿ.
ಹ್ಞೂ ಹ್ಞೂ ಹ್ಞೂ
ಇದು ನನಗೆ ಗೊತ್ತಿಲ್ಲ, ನಮ್ಮ ತಾತ ಮುತ್ತಾತೀರ್ ಕಾಲದಿಂದ ಬಂತಿರ್ತಕ್ಕಂಥ ತಾಯಿ ಇವಳು.
ಹ್ಞೂ ಹ್ಞೂ.
ಎಷ್ಟು ವರ್ಷ ಆಗಿದೆ ಅಂತ ನನಗೂ ಗೊತ್ತಿಲ್ಲ, ಅಂದಿನ ಕಾಲದಿಂದ ಪೂಜಿಸ್ಕೊಂಡು ಬರ್ತಾ ಇದ್ದೀವಿ. ಇವಳೇ ಮಹಾತಾಯಿ.
ಸೊ ಯಾವ ಯಾವ ಒಂದು ಮರದ್ದು ಬೊಂಬೆ ಅನ್ನೋ ಅನ್ನೋ ಥರ ಕಾಣುತ್ತೆ.
ಇದು ರಕ್ತಭೂತಾಳೆ ಮರದಂಥ ಗೊಂಬೆ.
ಹ್ಞೂ ಹ್ಞೂ ಹ್ಞೂ.
ಇದನ್ನು ನನಗೆ ತಿಳಿದಂತೆ, ನನಗೆ ಗೊತ್ತಿರಂಗೆ ಒಂದು ಮುನ್ನೂರಿಂದ ನಾಲ್ನೂರು ವರ್ಷ ಹಳೇದಿರ್ಬೋದು ನನಗೆ ಗೊತ್ತಿರಂಗೆ.
ತುಂಬ ಹಳೇದು ಮತ್ತೆ. ಓಕೆ.
ಅದಕ್ಕಿಂತ ಹಿಂದೆನೇ ಇರ್ಬೋದು. ಈ ಕೆತ್ತನೆ ನೋಡಿದ್ರೆ ಈ ಆಕಾರ, ಈ ಕೆತ್ತನೆ ಈಗ ಬರೋದಲ್ಲ ಇದೆಲ್ಲ.
ಹ್ಞೂ ಹ್ಞೂ ಹ್ಞೂ.
ಈಗೆಲ್ಲ ಮಿಷಿನ್ ಕೆತ್ತನೆ, ಈಗೆಲ್ಲ ಡಿಸೈನ್ ಡಿಸೈನಾಗಿ ಆಭರಣಗಳಾಗ್ಬೋದು.
ಹೌದು, ಇದು ಕೈಯಲ್ಲಿ ಮಾಡಿರೋದಲ್ವ? ಇದು ಕೈಯಲ್ಲಿ ಮಾಡಿರಬೇಕು.
ಇದನ್ನು ಕೈಯಲ್ಲೇ ಮಾಡೋದು.
ಹೌದು.
ಯಾವುದೇ ಚೌಡೇಶ್ವರಿಗಳನ್ನಾಗಲಿ ಕೈಯಿಂದ ತಾಯಿನ ಕೆತ್ತನೆ ಮಾಡಿ ಆ ನಂತರ ಅದಕ್ಕೆ ಜೀವಕಳೆ ಕೊಟ್ಟು ಅದಕ್ಕೆ ರಸಪಾಷಾಣಗಳನ್ನ ಹಾಕಿ ಆ ನಂತರ ಅದಕ್ಕೆ ಜೀವಕಳೆ ಕೊಡೋದು.
ಹ್ಞೂ
ಕೊಟ್ಟ ನಂತರ ಅದು ಚೌಡಿ ಆಗುತ್ತೆ.
ಹ್ಞೂ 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 ಹ್ಞೂ.
ನಾವೇನು ಶಕ್ತಿ ಕೊಡ್ತೀವೋ ಅದರಂತೆ. ಇವಳು ಮಹಾತಾಯಿ.
ಸೂಪರ್. ಇದರಲ್ಲಿ ಈಶ್ವರಂದು ತ್ರಿಶೂಲ, ಒಂದು ಡಮರುಗ ಇವೆಲ್ಲ ಇದ್ದಾವೆ ಕೈಯಲ್ಲಿ.
ಹೌದು, ತಾಯಿ ಆದಿಶಕ್ತಿ, ನಾಲ್ಕೈ, ಕತ್ತಿ, ಕಪಾಲ, ತ್ರಿಶೂಲ, ಡಮರುಗ.
ನಾಲ್ಕು ಕೈ. ಹ್ಞೂ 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 ಹ್ಞೂ.
ಆದರೆ ಇದನ್ನು ನಾವು ಯಾವಾಗಲೂ ಇರಿಸೋಲ್ಲ, ಬಲಿ ಕೊಡೋ ಸಮಯದಲ್ಲಿ ಮಾತ್ರ ಅದನ್ನು ಇರಿಸಿ ಆ ನಂತರ ತೆಗೆದಿಟ್ಬಿಡ್ತೀವಿ.
ಕತ್ತಿ ತೆಗೆದು ಬಿಡ್ತೀರ. ಹ್ಞೂ ಹ್ಞೂ
ಇವು ಬ ಇವಳು ಬಲಿ ದೇವತೆ, ಇವಳು ಬಲಿ ದೇವತೆ.
ಹ್ಞೂ ಹ್ಞೂ ಹ್ಞೂ
ಬಲಿ ಕೊಡೋ ಸಮಯದಲ್ಲಿ ಮಾತ್ರ ಈ ತಾಯಿನ ಹೊರಗಡೆ ತೆಗೆದು ಆ ಏನು ಬಲಿ ಕೊಡೋ ಅಂತ ಕುಡ್ಲಿದೆ ಅದನ್ನು ಕೊಟ್ಟು ಆ ನಂತರ ಈ ತಾಯಿಗೆ ಅದನ್ನು ಶಾಂತಿ ಮಾಡಿ ಆ ನಂತರ ಅದೇ ರೀತಿಯಾಗಿ ಒಳಗಡೆ ಇಟ್ಬಿಡ್ತೀವಿ.
ಹ್ಞೂ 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 ಹ್ಞೂ. ಸೊ ಇದನ್ನು ರೆಗ್ಯುಲರಾಗಿ ಹೊರಗಡೆ ಜನಕ್ಕೆ, ಅಂದರೆ ಅಲ್ಲಿ ನಿಮ್ಮ ಸ್ಥಳಕ್ಕೆ ಬರೋರಿಗೆ ದರ್ಶನಕ್ಕೆ ಅವಕಾಶ ಇರುತ್ತಾ, ಇಲ್ಲಾಂದರೆ ಇದನ್ನು ಯಾವ ರೀತಿ ನೀವು ಸಪ್ರೇಟಾಗಿ ಸೀಕ್ರೆಟಾಗಿ ಏನಾನ ಪೂಜೆ ಮಾಡ್ತೀರಾ?
ಇದು ವಿಶೇಷವಾಗಿ ಯಾರಾದರೂ ನಾನು ಆ ತಾಯಿ ದರ್ಶನ ಮಾಡಲೇಬೇಕು ಅಂತ ಕೇಳಿದಂಥ ಸಂದರ್ಭದಲ್ಲಿ ಮಾತ್ರ ಆ ತಾಯಿ ದರ್ಶನ ಮಾಡಿಸ್ತೀವಿ, ಇದ್ದಂತೆ ತೆಗಿಯಲ್ಲ.
ಹ್ಞೂ
ನಾವು ಮಹಾ ಪ್ರತಿ ಮಹಾಲಯ ಅಮಾವಾಸ್ಯೆ, ಭೀಮನ ಅಮಾವಾಸ್ಯೆ, ಏನು ದೊಡ್ಡ ದೊಡ್ಡ ಅಮಾವಾಸ್ಯೆಗಳು ಬರ್ತವೆ ವಿಶೇಷ ದಿನಗಳಲ್ಲಿ ತೆಗೆದು ಆ ತಾಯಿಗೆ ಪೂಜೆ ಸಲ್ಲಿಸಿ ಆ ನಂತರ ಆ ತಾಯಿ ನನಗೆ ಪೆಟ್ಟಿಗೆಯಲ್ಲಿಟ್ಟು ಮುಚ್ತೀವಿ, ಕ್ಲೋಸ್ ಮಾಡ್ತೀವಿ.
ಹ್ಞೂ ಹ್ಞೂ ಹ್ಞೂ. ಸೊ ಇದು ಕ್ಲೋಸ್ ಮಾಡಿಬಿಡ್ತೀರ. ಸೊ ಈಚೆಗೆ ತೆಗಿಯಂಗಿಲ್ಲ.
ಏನಾದರೂ ನಾವು ಆ ತಾಯಿಯಿಂದ ಏನಾದರೂ ತಿಳ್ಕೋಬೇಕು, ನಾನು ಹಿಂದಿನ ಎಪಿಸೋಡ್ಗಳಲ್ಲಿ ತಿಳಿಸಿದ್ದೀನಿ, ಸ್ವಪ್ನ ಸಾಮುದ್ರಿಕ ಸಿದ್ಧಿನಲ್ಲಿ ಇಲ್ಲಾಂದ್ರೆ ಆ ತಾಯಿ ಬಂದು ನಮಗೆ ವಾಗ್ದಾನ ಕೊಟ್ಟಂತೆ ಅಂತ ನಾನು ಎಷ್ಟೋ ಕಾಲಜ್ಞಾನಗಳನ್ನ ಕೊಟ್ಟಿರೋದು ಈ ತಾಯಿ ಹೇಳ್ದಂತೇನೆ.
ಹ್ಞೂ ಹ್ಞೂ ಓಕೆ ಓಕೆ ಹ್ಞೂ
ನಾನು ಎಷ್ಟೋ ರಾಜಕೀಯ ಭವಿಷ್ಯ, ಚುನಾವಣೆಗಳ ಬಗ್ಗೆ, ವ್ಯಕ್ತಿಗಳ ಬಗ್ಗೆ ಕೊಟ್ಟಿರೋ ಎಲ್ಲ ಕಾಲಜ್ಞಾನ ಕೂಡ ಈ ತಾಯಿ ಏನು ಕೊಟ್ಟಿದ್ದಾರೆ, ಈ ತಾಯಿ ಕೊಟ್ಟಂತೆಯೇ ನಾನು ಕೊಟ್ಟಿರೋದು.
ಹ್ಞೂ ಹ್ಞೂ ಹ್ಞೂ. ಸೊ ಇವು ಈಗ ಈ ತಾಯಿ ನಿಮಗೆ ಕನೆಕ್ಷನ್ ಹೆಂಗೆ? ಅದು ಸ್ವಪ್ನದಲ್ಲ, ಧ್ಯಾನದಲ್ಲ, ಯಾವ ರೀತಿ ನಿಮಗೆ ತಿಳಿಸ್ತಾರೆ ವಿಚಾರ?
ನಾನು ಹಿಂದೆ ವಿಡಿಯೋದಲ್ಲಿ ತಿಳಿಸಿದಂತೆ ಅರವಿಂದ್ ಸರ್, ಬೆಳಗಿನ ಜಾವ ಬ್ರಾಹ್ಮಿ ಲಗ್ನದಲ್ಲಿ ಮೂರು ಮೂರುವರೆ ಸಮಯದಲ್ಲಿ ನಾನೇನಾದರೂ ಬೇಡಿದ್ದನ್ನು, ಏನಾದರೂ ಬಯಸಿದ್ದನ್ನು ನೆನ್ಪು ಮಾಡ್ಕೊಂಡು ಮಲಿಕೊಂಡ್ರೆ ಬೆಳಗಿನ ಜಾವ ಬಂದು ಈ ತಾಯಿ ಈಗ ನೀವು ನಾವು ಯಾವ ರೀತಿ ಮಾತಾಡ್ತೀವೋ ಆ ರೀತಿ ಮಾತಾಡ್ತಾಳೆ.
ಹ್ಞೂ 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 ಓಕೆ.
ಎಬ್ರಿಸ್ತಾರೆ ಬಂದು, ಕೆನ್ನೆನ ಹಿಂಗೆ ಮುಟ್ಟಿ ಹಿಂಗಂದು ಎಬ್ರಿಸ್ತಾರೆ.
ಹ್ಞೂ ಹ್ಞೂ
ಆಗ ಎದ್ಕೂತಂಥ ಸಮಯದಲ್ಲಿ ಹಿಂದೆ ಆಗಿದ್ದು ಮುಂದೆ ಆಗೋದನ್ನು ತಿಳಿಸ್ತಾರೆ.
ಹ್ಞೂ ಭವಿಷ್ಯ.
ಅಂದರೆ ಹುಟ್ಟು ಸಾವು ಎರಡು ಬಿಟ್ಟು, ಇಟ್ಟು ಹುಟ್ಟು ಸಾವನ್ನು ತಿಳಿಸ್ತಾರೆ, ಆದರೆ ಹುಟ್ಟು ಸಾವಿನ ಬಗ್ಗೆ ನಾವು ತಿಳಿಸ್ಬಾರ್ದು, ಗೌಪ್ಯವಾಗಿಡಬೇಕಾಗತ್ತೆ.
ಹ್ಞೂ ಗೌಪ್ಯ. ಹ್ಞೂ
ಅದನ್ನು ಬಿಟ್ಟು ಮಿಕ್ಕಿದ್ದು ಏನು ಬೆಳವಣಿಗೆಗಳೈತೆ ಅಷ್ಟು ಬೆಳವಣಿಗೆಗಳನ್ನ ತಿಳಿಸ್ತಾರೆ.
ಹ್ಞೂ
ಅದನ್ನು ನಾವು ಜನಗಳಿಗೆ ಕಾಲ ಕಾಲಕ್ಕೆ ತಿಳಿಸ್ತಾ ಬರ್ತೀವಿ.
ಹ್ಞೂ ಹ್ಞೂ ಸೊ ಈಗ ಈ ಒಂದು ಬೊಂಬೆ ಅಂತ ಕರಿಬೋದು. ಈ ಬೊಂಬೆಗೆ ನಾವು ಅಲಂಕಾರ ಮಾಡ್ಬೋದಾ, ಇಲ್ಲ ಹೀಗೆ ಇರಬೇಕಾ?
ಇಲ್ಲ, ಈ ತಾಯಿಗೆ ನಾವು ಪೂಜೆ ಸಲ್ಲಿಸಿ ಪೂಜೆ ಅಲಂಕಾರ ಮಾಡ್ತೀವಿ. ಈಗ ಈಗಲೂ ಈ ಎಪಿಸೋಡಲ್ಲಿ ಈಗ ಮಾಡೋಣ, ಆ ತಾಯಿನ ಇವತ್ತು ಈ ಜನಗಳಿಗೆ ಆ ತಾಯಿ ಪೂಜೆ ತೋರಿಸೋಣ. ಅವ್ರಿಗೂ ಆದರೂ ಹೌದು, ಅವ್ರಿಗೂ ಆ ತಾಯಿ ಆಶೀರ್ವಾದ ಸಿಗಲಿ.
ಓಕೆ, ಯಾವ ರೀತಿ ಮಾಡ್ಕೋಬೇಕು ಅಂತ. ಹ್ಞೂ ಸಿಗಲಿ ಎಲ್ಲರಿಗೂ. ಸೊ ಯಾವ ರೀತಿ ಮಾಡ್ತಾರೆ ಮತ್ತು ಹಾಗಿದ್ರೆ ನೀವು ನಿಮ್ಮ ರೆಗ್ಯುಲರಾಗಿ ಏನು ಇಂಪಾರ್ಟೆಂಟ್ ಇರುತ್ತೆ, ಯಾವ ರೀತಿ ಅದನ್ನು ಒಂದು ಆಹ್ವಾನ ಮಾಡೋ ಥರನ ಇದು?
ಆ ತಾಯಿ ಸದಾಕಾಲ ಅದರಲ್ಲಿ ವಾಸವಿರ್ತಾಳೆ. ಆ ತಾಯಿನ ಹೊಸ್ದಾಗಿ ಆಹ್ವಾನ ಮಾಡೋ ಅವಶ್ಯಕತೆ ಇಲ್ಲ.
ಹ್ಞೂ
ಆ ತಾಯಿನೇನೆಂದರೆ ನಾವೇನಾದರೂ ಕಠೋರವಾದಂಥ ಪ್ರಯೋಗಗಳಿದ್ದು ಯಾರಿಗಾದ್ರೂ ಜನಗಳಿಗೆ ಏನಾದ್ರು ತೊಂದರೆ ಮಾಡಿದ್ದಾಗ ನಾವು ಅದನ್ನು ಪರಿಹರಿಸ್ಬೇಕಂದ್ರೆ ಆ ತಾಯಿನ ಆಚೆ ಕರೆದು ಆ ತಾಯಿಗೆ ರಕ್ತ ಬಲಿ ಕೊಟ್ಟು ಶಾಂತಿ ಮಾಡ್ತೀವಿ.
ಹ್ಞೂ ಓಕೆ.
ಆಗಲೇ ಆ ತಾಯಿ ಶಾಂತಿ ಆಗೋದು.
ಹ್ಞೂ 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 ಹ್ಞೂ
ಅದು ರಕ್ತ ಚೌಡಿ. ರಕ್ತ ಬಲಿ ಕೊಟ್ಟು ಶಾಂತಿ ಮಾಡಿ ಆ ತಾಯಿಯಿಂದ ನಮಗೇನು ವರ ಬೇಕು, ಏನು ಕೆಲಸ ಆಗಬೇಕು ಅದನ್ನು ನಾವು ಕೇಳಿಕೊಂಡು ಮಾಡಿಸ್ಕೊತೀವಿ.
ಸೊ ಏನು ಹೆಸರಿಟ್ಟಿದ್ದೀರ ನೀವು ಇವ್ರಿಗೆ?
ಈ ತಾಯಿ ರಕ್ತ ಚೌಡಿ.
ರಕ್ತ ಚೌಡಿ. ನಾರ್ಮಲಾಗೆಲ್ಲ choudi choudi ಅಂತಾರೆ, ನೀವು ರಕ್ತ ಚೌಡಿ ಅಂತ ಯಾಕಂದರೆ ಬಲಿ ಕೊಡ್ತೀರ ಅದಕ್ಕೆ.
ಹೌದು, ರಕ್ತ ಚೌಡಿ, ಒಳೆ ಚೌಡಿ, ವರ ಚೌಡಿ, ಮಲ್ನಾಡು ಚೌಡಿ, ಇದೇ ರೀತಿ ರಕ್ತ ಚೌಡಿ.
ಹ್ಞೂ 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 ಹ್ಞೂ
ಈ ತಾಯಿ ಬಲಿ ಕೊಟ್ಟರೆ ಏನು ಬೇಕಾದರೂ ಮಾಡಿಕೊಡ್ತಾಳೆ.
ಹ್ಞೂ ಯಾವ ಒಂದು ಪ್ರಾಣಿಗಳನ್ನ ಕೊಡ್ತೀರಾ?
ಆ ತಾಯಿಗೆ ಬಲಿ ಸಲ್ಲಿಸಿದ್ರೆ ನಾವು ನಾರ್ಮಲ್ಲಾಗಿ ಕೊಡೋದೇ ಕೋಳಿ, ಮೇಕೆ ಎರಡನ್ನೇ ಬಲಿ ಕೊಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಬಲಿ ಕೊಟ್ಟು ಆ ತಾಯಿ ಶಾಂತವಾದ ನಂತರ ಮಿಕ್ಕಿದ ಕೆಲಸಗಳೇನಿದೆ ನಾವು ಆ ತಾಯಿಗೆ ಏನು ಬೇಡ್ತೀವೋ ಆ ಕೆಲಸ ನನಗೆ ಮಾಡಿಕೊಡ್ತಾಳೆ ಆ ತಾಯಿ. ಆ ತಾಯಿಗೆ ಬಲಿ ಕೊಟ್ಟು ಕೇಳಿದ ಕೆಲಸ ಇದುವರೆಗೂ ಯಾವುದನ್ನೂ ನಿಲ್ಲಿಸಿಲ್ಲ, ಎಲ್ಲ ಕೆಲಸಗಳನ್ನು ಮಾಡಿಕೊಡ್ತಾಳೆ.
ಹ್ಞೂ ಹ್ಞೂ
ಅದಕ್ಕೆ ಆದಷ್ಟು ಜನಗಳು ಚೌಡಿ ಮೊರೆ ಹೋಗೋದು. choudeshwari, ಚೌಡಿ ಅಂದರೆ ಅಷ್ಟು ಭಯ, ಅಷ್ಟು ಮೊರೆ ಹೋಗೋದು ಅದಕ್ಕೋಸ್ಕರನೇ.
ಹ್ಞೂ. ಸೊ ಈಗ ಕೆಲವೊಂದು ಸಮಸ್ಯೆಗಳು ನಾರ್ಮಲಾಗಿ ಎಲ್ಲರಿಗೂ ಬರುತ್ತೆ.
ಈಗ ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನ್ಗಳಿಗೆ ಆಪೋಸಿಟ್ ಇನ್ಯಾವುದೋ ಒಂದು ಅದರ ಆಪೋಸಿಟ್ ಒಂದು ಕಂಪ್ನಿಗಳು ಇರ್ತವೆ.
ಹೌದು,
ಅದರಲ್ಲಿ ಕೆಲವು ನಾವು ಕೇಳಿರೋ ವಿಚಾರಗಳಲ್ಲಿ ಯಾವುದೋ ಒಂದು ಕಂಪ್ನಿ ನಮ್ಮ ಆಪೋಸಿಟು ತುಂಬ ಚೆನ್ನಾಗಿ ನಮಗೆ ಕಾಂಪಿಟೇಷನ್ ಇದೆ, ತುಂಬ ಅದು ಗ್ರೋತ್ ಆಗ್ತಾಯಿದೆ, ನಮ್ಗೆ ಅದು ಎಫೆಕ್ಟ್ ಆಗ್ತಾಯಿದೆ. ಸೊ ಈ ಥರದ್ದು ಬಿಸ್ನೆಸ್ಸಲ್ಲಿ ಕಾಂಪಿಟೇಷನ್ ಇದ್ದಾಗ ಅಂಥವುಗಳನ್ನು ಕೂಡ choudi ಪ್ರಯೋಗಗಳಲ್ಲಿ ಅವುಗಳನ್ನ ಯಾರು ಆಪೋಸಿಟ್ ಇರ್ತಾರೋ ಇಲ್ಲ ಶತ್ರುಗಳು ಯಾರು ಇರ್ತಾರೋ ಅವ್ರನ್ನ ಬೀಳಿಸಿ ಇವ್ರನ್ನ ಎತ್ತೋ ಕೆಲಸಗಳು ಮಾಡಿಕೊಡ್ತಾಳೆ ಅಂತ ಕೇಳಿದ್ದೀವಿ.
ಖಂಡಿತ ಮಾಡ್ತಾಳೆ.
ಹ್ಞೂ ಹ್ಞೂ
ಅದು ನಡೆಸ್ತಕ್ಕಂಥ ಏನು ಆ ಪಂಡಿತ ಇರ್ತಾನೆ ಅವನ ಶಕ್ತಿ, ಆ ತಾಯಿ ಒಲ್ಮೆ. ಆ ತಾಯಿಗೆ ನಾನು ಮೊದಲೇ ತಿಳಿಸಿದಂತೆ ನೀವು ಆ ತಾಯಿ ಕೇಳಿದ್ದನ್ನು ಕೊಟ್ಟು ನೀವು ಏನು ಕೇಳಿದ್ರೂ ಇಲ್ಲ ಅನ್ನಲ್ಲ.
ಹ್ಞೂ ಹ್ಞೂ
ಆ ತಾಯಿ ನನಗೆ ಇದು ಅದು ಅಂತ ಇಲ್ಲ. ಚೌಡಿ ವಿಚಾರವಾಗಿ ಅಂದ್ರೆ ಈಗ ನೀವು ಹೇಳಿದ್ರಿ ಯಾರೋ ಒಬ್ಬ ಬಿಸ್ನೆಸ್ ಮ್ಯಾನ್ ತುಂಬ ಉತ್ತಮವಾಗಿ ಬೆಳೆದು ಹೋಗ್ತಾ ಇರ್ತಾನೆ, ಇನ್ನೊಬ್ಬ ಕಾಂಪಿಟೇಷನಾಗಿ ಬಂದೇ ಬರ್ತಾನೆ.
ಹ್ಞೂ
ಕಾಂಪಿಟೇಷನ್ ಎಲ್ಲ ಬಿಸ್ನೆಸ್ಸಲ್ಲೂ ಇದ್ದೇ ಇರುತ್ತೆ. ಆ ಸಮಯದಲ್ಲಿ ಈ ತಾಯಿನ ಬೇಡಿ ಬಂದು ಈ ತಾಯಿಗೆ ಒಂದು ಪೂಜೆ ಕೊಟ್ಟು, ಅಂದರೆ ಕೆಡವಾಕೋ ಕೆಲಸ ಮಾಡಬಾರ್ದು, ಇನ್ನೊಬ್ಬರನ್ನ ತುಳಿದು ಮೇಲೋಗೋ ಕೆಲಸ ಮಾಡಬಾರ್ದು, ಅದು ತಪ್ಪು.
ಇದೆ, ಹೌದು. ಹ್ಞೂ ಹ್ಞೂ ಹೌದು.
ಯಾಕೆಂದರೆ ಅವರು ತುಂಬ ಕಷ್ಟಪಟ್ಟು ಮೇಲೆ ಬಂದಿರ್ತಾರೆ.
ಹ್ಞೂ
ತಾಯಿನ ಬೇಡಿ, ತಾಯಿ ನನ್ನನ್ನು ಆ ಮಟ್ಟಕ್ಕೆ ಬೆಳೆಸು ಅಂತ ಹೇಳಿದ್ರೆ ಖಂಡಿತ ಬೆಳೆಸ್ಕೊಡ್ತಾಳೆ.
ಹ್ಞೂ ಹ್ಞೂ ಸೊ ಒಳ್ಳೆಯದನ್ನಷ್ಟೇ ಬಯಸಬೇಕು, ಕೇಳಬೇಕು.
ಒಳ್ ಒಳ್ಳೆಯದನ್ನಷ್ಟೇ ಬಯಸಬೇಕು. ಅರವಿಂದ್ ಸರ್, ನಾನು ನಿಮಗೆ ಎಷ್ಟೋ ವಿಚಾರ ಗೋಪ್ಯವಾಗಿಡಬೇಕು, ಆಗದೇ ಇರೋ ವಿಚಾರನೇ ಇಲ್ಲ.
ಹ್ಞೂ
ಹುಟ್ಟು ಸಾವಿನವರೆಗೂ ಆ ತಾಯಿನ ಏನು ಕೇಳಿದ್ರು ಮಾಡ್ತಾಳೆ. ಅದಕ್ಕೆ ಅವಳನ್ನು choudi choudeshwari ಅನ್ನೋದು. ಅವಳನ್ನ ಕಂಡ್ರೆ ಜನ ಅದಕ್ಕೆ ಭಯ ಬೀಳೋದು.
ಹ್ಞೂ
ನೀವು ಬಂದು ಮೊದಲು ಯಾರು ಬರ್ತಾರೋ ಅವ್ರಿಗೆ ಆದ್ಯತೆ ಆಯಾ ತಾಯಿ ಹತ್ರ. ನೀವು ಮೊದಲು ಬಂದು ತಾಯಿ ನನಗೆ ಈ ಕೆಲಸ ಮಾಡ್ಕೊಡಂದ್ರೆ ಆಮೇಲೆ ನಿಮ್ಮ ಕೆಲಸ ಮಾಡಿಕೊಟ್ಟಿರ್ತಾಳೆ.
ಹ್ಞೂ ಓಕೆ.
ನೆಕ್ಸ್ಟ್ ಬಂದು ಅವನು ನಿಮ್ಮ ಕೆಲಸನೇ ನಿಮ್ಮನ್ನು ಬೀಳ್ಸು ಅಂದ್ರೆ ಆ ತಾಯಿ ಬೀಳ್ಸಲ್ಲ.
ಸೊ ಯಾವುದು ಫಸ್ಟ್ ಇರುತ್ತೆ ಅವ್ರಿಗೆ, ಫಸ್ಟ್ ಯಾರು ಬರ್ತಾರೋ ಅವ್ರಿಗೆ ಪ್ರಾಧಾನ್ಯತೆ.
ಹೌದು, ಯಾರು ಮೊದಲು ಬರ್ತಾರೆ ಅವ್ರಿಗೆ ಮನ್ನಣೆ ಫಸ್ಟು.
ಹ್ಞೂ ಸೂಪರ್. ಸೊ ಈಗ ಎಷ್ಟು ವರ್ಷದಿಂದ ನಿಮ್ಮ ಹತ್ರ ಇರೋದು ಇವರು?
ನಾನು ಮೊದಲೇ ತಿಳಿಸಿದಂತೆ ನಾನು ಎಂಟನೇ ಕ್ಲಾಸ್ ಓದಬೇಕಾದ್ರಿಂದ ಈ ತಾಯಿ ನನ್ನ ನನ್ನ ಜೊತೆ ಇರೋದು.
ಹಾಂ.
ಅದಕ್ಕೆ ಮುಂಚೆ ನಮ್ಮ ತಾತನವ್ರ ಜೊತೆ ಇದ್ದರು.
ಹ್ಞೂ ಹ್ಞೂ
ಅವ್ರಿಗೆ ಅವ್ರ ಗುರುಗಳು ಕೊಟ್ಟಿರೋದು.
ಹ್ಞೂ
ಎಷ್ಟು ವರ್ಷ ಇದೆ ಅಂತ ನನಗೂ ಗೊತ್ತಿಲ್ಲ.
ಹ್ಞೂ ಹ್ಞೂ
ಒಂದು ನನ್ನ ಲೆಕ್ಕಕ್ಕೆ ಒಂದು ಮುನ್ನೂರು ವರ್ಷ ಆಗಿರ್ಬೋದು.
ತುಂಬ ಹಳೆ.
ಹೌದು, ತುಂಬ ಹಳೆಯದು.
ಸೊ ಇದು ನಮ್ಮ ಕರ್ನಾಟಕದಲ್ಲೇ ಮಾಡಿದ್ದ ಇಲ್ಲ ಬೇರೆ ರಾಜ್ಯಗಳಲ್ಲಿ ಮಾಡ್ಕೊಂಬಂದಿದ್ದ ಏನಾದರೂ ಇದ್ರ ಬಗ್ಗೆ, ಇದ್ರ ಪೂರ್ವ ಇತಿಹಾಸದ್ದು ಗೊತ್ತಾ?
ಇದ್ರ ಪೂರ್ವ ಇತಿಹಾಸ ಅಂದರೆ ನಾನು ಮುಂಚೆ ತಿಳಿಸಿದಂತೆ ನಮ್ಮ ತಾತ ಅವ್ರ ಹೆಸರೇ ನನ್ನ ಹೆಸರು, ಅವ್ರ ಹೆಸರು pandit rajan thimmaiah ಅಂತ.
ಹ್ಞೂ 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 ಹ್ಞೂ
ಊರಿಗೆ ಗೌಡ್ರು ನಾವು.
ಹ್ಞೂ ಹ್ಞೂ
ಅವ್ರ ಕಾಲದಿಂದ ಇದು ನಡ್ಸ್ಕೊಂಬಂದಿರೋದು. ನನಗೆ ತಿಳಿದಂತೆ ಅವ್ರ ಗುರುಗಳು ಇವ್ರಿಗೆ ಕೊಟ್ಟಿರ್ಬೋದು. ಕಾರಣ ಯಾಕೆ, ನಾನು ಹುಟ್ಟೋದಕ್ಕಿಂತ ಮೊದಲೇ ನಮ್ಮ ತಾತ ಅವರು ಕಾಲವಾಗಿರೋದ್ರಿಂದ ಅದ್ರ ಬಗ್ಗೆ ಪೂರ್ತಿ ಮಾಹಿತಿ ನನಗಿಲ್ಲ.
ಹ್ಞೂ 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 ಓಕೆ.
ಅದನ್ನು ನಮ್ಮ ತಂದೆಯವ್ರು ನಾನು ತಿಳಿಸಿದಂತೆ ನಮ್ಮ ತಂದೆಯವರು ಅದನ್ನು ಒಂದು ಇದೇ ರೀತಿ ಗಂಟು ಕಟ್ಟಿ ಮೇಲ್ಗಡೆ ಇಟ್ಬಿಟ್ಟಿದ್ರು, ಪೂಜೆ ಏನೂ ಇಲ್ಲದಂತೆ.
ಹ್ಞೂ ಹ್ಞೂ
ನನಗೆ ಸ್ವಪ್ನದಲ್ಲಿ ಬಂದು ನಾನಿದ್ದೀನಿ ನಾನಿದ್ದೀನಿ ಅಂದಾಗ ನಾನು ಕರೆದು ಪೂಜೆ ಮಾಡಿದಂಥ ಸಮಯದಲ್ಲಿ ಸಿಕ್ಕಿದ್ದು ತಾಯಿ.
ಹ್ಞೂ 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 ಸೂಪರ್. ಸೊ ಈಗ ಒಂದು ಪೂಜೆ ಮಾಡೋಣ ಅವ್ರಿಗೆ, ಅದು ಯಾವ ರೀತಿ ಮಾಡೋದು ಏನು ಅಂತ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡೋಣ.
ಖಂಡಿತ ಮಾಡೋಣ.
ಸರ್ವಮಂಗಳ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ದೇವಿ ಮಹಾಕಾಳಿ ನಮೋಸ್ತುತೆ. ಓಂ ಯೋ ದೇವಿ ಸರ್ವಭೂತೇಷು ಶಕ್ತಿರೂಪಿಣಿ.
ಓಕೆ, ಈಗ ನೀವು ಪೂಜೆ ಮಾಡಿದ್ರಿ choudeshwari ತಾಯಿಗೆ. choudeshwari ಅನ್ಬೋದಾ, ಬರೀ choudi ಅಂತ ಕರೆಯೋದಾ?
ನಾವು ಲೋಕಾರೂಢಿ choudi ಅಂತಲೇ ಕೂಗೋದು.
choudi ಇವರು.
choudi.
ಸೊ ಯಾವ ಥರದ್ದು ಇವಾಗ ಏನಾದರೂ ಬೇಕು ಅಂದರೆ ಈ ಥರ ಪೂಜೆ ಮಾಡೇಬೇಕಾ, ಇಲ್ಲ ಡೈರೆಕ್ಟಾಗಿ ಹಾಗೇನೆ ಧ್ಯಾನದಲ್ಲಿ ಕೂತ್ಕೊಂಡು ಏನೂ ಒಂದು ಪೂಜೆನೇ ಮಾಡ್ದೇನೆ ಏನಾದರೂ ಬೇಡಿಕೆ ಇಡ್ಬೋದಾ?
ಈಗ ಬಂದು ಆ ತಾಯಿ ಸನ್ನಿಧಿಲಿ ನಿಂತು ತಾಯಿನ ಬೇಡಿದ್ರೆ ಶೀಘ್ರ ಫಲ, ಬೇಗನೆ ಅದರ ಫಲಗಳನ್ನ ಕೊಡ್ತಾಳೆ ತಾಯಿ.
ಹ್ಞೂ ಹ್ಞೂ
ನೀವು ದೂರದಿಂದಲೇ ಕೂತು ಆ ತಾಯಿ ಹೆಸರೇಳಿ ಎಲ್ಲಿದ್ಯಾ ರಕ್ತ choudeshwari ಕಾಪಾಡ್ತಾಯಿ ಅಂತ ಕೇಳ್ಕೊಂಡ ಕಾಲದಲ್ಲೂ ಕೂಡ ಕಾಪಾಡ್ತಾಳೆ,
ಸೂಪರ್. ಅಂದರೆ ಏನು ಬೇಕೋ ನಮಗೆ ಅನಿಸಿದ್ದು, ನಮಗೆ ಬೇಕಾಗಿರೋ ಈಡೇರಿಕೆಗಳು ಏನು ಬೇಕೋ ನಾವು ಮನಸ್ಸಲ್ಲಿ ಹೇಳ್ಕೊಂಡ್ರೂ ಆಯಿತು.
ಖಂಡಿತ ನಡೆಸ್ಕೊಡ್ತಾಳೆ ತಾಯಿ.
ಓಕೆ ಓಕೆ
ಇದುವರೆಗೂ ಯಾರೂ ಕೂಡ ಸಾ ನೂರಾರು ಜನ ಹೇಳ್ತಾರೆ ನನ್ನ ಹತ್ರ choudi ಇದೆ, ನನ್ನ ಹತ್ರ choudi ಇದೆ, ನಾನು choudi ಮಾಡ್ತೀನಿ ಅಂತ.
ಹ್ಞೂ
choudi ಗಂಡುಗಳು ಯಾರೂ ಇಲ್ಲ, ಆಯ್ತಾ?
ಓಕೆ.
choudi ನಾನಿವತ್ತು ಕಣ್ಣು ಮುಂದೆ ತಂದು ತೋರಿಸಿದ್ದೀನಿ, ಈಚೆ ತೆಗೆದು ತೋರಿಸಿದ್ದೀನಿ.
ಹ್ಞೂ ಹ್ಞೂ
ನನ್ನ ಹತ್ರ ಒಟ್ಟು ಏಳು ಜನ ಚೌಡಿಯರಿದ್ದಾರೆ.
ಹ್ಞೂ ಹ್ಞೂ
ಇದೇ ರೀತಿಯಾಗಿ ಬೇರೆ ಬೇರೆ ಏಳು ಜನ ಚೌಡಿಯರಿದ್ದಾರೆ ನನ್ನ ಹತ್ರ.
ಹ್ಞೂ ಹ್ಞೂ ಹ್ಞೂ
ಒಳಚೌಡಿ, ಹೊರಚೌಡಿ, ಒಳೆ choudi, ರಕ್ತದ choudi, ಮಲ್ನಾಡು choudi.
ಹ್ಞೂ ಓಕೆ ಓಕೆ. ಅಂದರೆ ಈಗ ಇವ್ರಿಗೆ ಅವ್ರಿಗೆ ಏನು ವ್ಯತ್ಯಾಸ? ಯಾವ್ದು ಒಬ್ಬೊಬ್ಬರು ಒಂದೊಂದು ಸಪ್ರೇಟ್ ದಾರಿನ ಎಲ್ಲ ಸೇರಿ ಒಂದೇ ಕೆಲಸ ಮಾಡ್ತಾರಾ, ಯಾವ ಥರ?
ತುಂಬ ಘೋರವಾದ ಕಠೋರವಾದ ಕೆಲಸಕ್ಕೆ ಮಾತ್ರ ಈ ತಾಯಿನ ಬಳಸೋದು, ರಕ್ತ ಚೌಡಿನ.
ರಕ್ತ choudi. ಹ್ಞೂ
ಈಗ ಒಬ್ಬ ಮನುಷ್ಯನ ಏಳಿಗೆಗೆ ಬೀಳಿಗೆಗೆ, ಒಬ್ಬ ಮನುಷ್ಯನ ಉಳಿವಿಗೆ ನಾಶಕ್ಕೆ ಎರಡಕ್ಕೂ ಕೂಡ ಈ ತಾಯಿನ ಬಳಸ್ತೀವಿ ನಾವು.
ಹ್ಞೂ ಹ್ಞೂ ಸೂಪರ್. ಹ್ಞೂ
ತುಂಬ ಕ್ರೂರವಾದ ಸಮಯದಲ್ಲಿ, ಶತ್ರುಗಳು ನಮಗೆ ಎದುರು ಬಿದ್ದಂಥ ಸಮಯದಲ್ಲಿ, ಈಗ ನೀವು ನೋಡಿರ್ತೀರಿ ಎಲ್ಲ ಕಡೆ ಈಗ ಶತ್ರು ಸಂಹಾರ ಪೂಜೆ ಅಂತ ನಡೀತಾ ಇದೆ.
ಹ್ಞೂ ಹ್ಞೂ ಎಲ್ಲ ಕಡೆ ಆಲ್ಮೋಸ್ಟು ಕೇರಳ ಹೋಗ್ತಾರೆ, ದೊಡ್ಡ ದೊಡ್ಡವರು ಹೋಗಿ ಬಂದಿದ್ದಾರೆ.
ಹೌದು, ಶತ್ರು ಸಂಹಾರ ಪೂಜೆ ಅಲ್ಲಿ ನಡೆಸ್ತಕ್ಕಂಥ ಪೂಜೆ ವಿಧಿನೇ ಬೇರೆ. ಅರವಿಂದ್ ಸರ್, ನಿಮಗೆ ಗೊತ್ತಿರಂಗೆ ಈಗ ನಮಗೆ ಒಬ್ಬರು ಯಾರೋ ಶತ್ರು ಇದ್ದಾನೆ ಅಂದರೆ ಅವನಿಗೊಂದು ಹೆಸರಿರುತ್ತೆ, ಅವನದೊಂದು ಬೇರೆ ರೀತಿಯಾದಂಥ ಚಹರೆ ಇರುತ್ತೆ, ಗುರುತು ಇರುತ್ತೆ.
ಹೌದು. ಸೊ ಗುರ್ತು ಒಂದು ಪ ಇದಿರುತ್ತೆ.
ನಾವು ಯಾವಾಗಾದರೂ ಒಬ್ಬ ಶತ್ರುನ ಸ್ತಂಭನ ಮಾಡಬೇಕಾದ್ರಾಗಲಿ, ಶತ್ರುನ ನಿರ್ನಾಮ ಮಾಡಬೇಕಾದ್ರಾಗಲಿ, ಅವನನ್ನು ನಮ್ಮ ಸಹವಾಸಕ್ಕೆ ಬರ್ದಂಗೆ ಮಾಡಬೇಕಾದ್ರಾಗಲಿ, ನಾನು ಹೇಳ್ದಂತೆ ಅವನ ಹೆಸರು ಬೇಕು.
ಓಕೆ.
ಈ ನಮ್ಮ ಈ ವಿದ್ಯೆನಲ್ಲಿ ಸಾತ್ವಿಕ ಪೂಜೆ ಅಲ್ಲದೆ ನಮ್ಮ ಈ ರಣಪೂಜೆನಲ್ಲಿ ಯಾವುದೇ ಒಬ್ಬ ಶತ್ರುನ ನಾವು ಮಣಿಸ್ತೀವಿ ಅಂದರೆ ಅವನದೊಂದು ಭಾವಚಿತ್ರ ಬೇಕು, ಅವನ ಹೆಸರು ಬೇಕು, ಅವನ ತಂದೆ ತಾಯಿ ಹೆಸರು ಬೇಕು.
ಹ್ಞೂ ಹ್ಞೂ
ಇವನ್ನೆಲ್ಲ ಬಳಸಿ ಮಾಡುವಂಥ ಪೂಜೆ.
ಓಕೆ.
ಶತ್ರು ಸಂಹಾರ ಪೂಜೆ ಅಂದರೆ ನಮ್ಮ ಎದುರುಗಡೆ ಇರ್ತಕ್ಕಂಥ ಶತ್ರುನ ಸಂಹಾರ ಮಾಡೋದು.
ಹ್ಞೂ
ನೀವು ಕೆಲವು ಕಡೆ ಹೋಗಿ ಮಾಡಿಸ್ತೀರಾ ಪೂಜೆ, ಶತ್ರು ಸಂಹಾರ ಪೂಜೆ ಅಂತ, ಅಲ್ಲಿ ಎಲ್ಲಿ ನಿಮ್ಮ ಶತ್ರುಗಳ ಹೆಸರು ತಗೊಂತಾರ? ಅಲ್ಲಿ
ಕೆಲವು ಕಡೆ ತೊಗೋಬೋದು, ಕೆಲವು ಕಡೆ ತೊಗೊಳ್ಳದೇ ಇರ್ಬೋದು.
ತಗೊಳ್ಳಲ್ಲ ತಗೊಳ್ಳಲ್ಲ. ಶತ್ರು ಚಹರೆ ತಗೊಳ್ಳದೆ ಯಾವುದೇ ಕಾರಣಕ್ಕೂ ಶತ್ರು ಸಂಹಾರ ಮಾಡೋಕ್ಕಾಗೋದಿಲ್ಲ.
ಹ್ಞೂ ಹ್ಞೂ
ನಾವು ಶತ್ರು ಸಂಹಾರ ಅಂತ ಮಾಡೋದಿಲ್ಲ, ಶತ್ರು ಸ್ತಂಭನ ಅಂತ ಮಾಡ್ತೀವಿ.
ಹ್ಞೂ
ಅಂದರೆ ಶತ್ರು ಯಾವುದೇ ಪ್ರಯೋಗಗಳು ನಿಮಗೆ ನಾಟಬಾರ್ದು,
ಸೊ ಅವೆಲ್ಲ ಅಲ್ಲೇ ಸ್ಟಾಪ್ ಆಗಬೇಕು.
ಅಲ್ಲೇ ಸ್ಟಾಪ್ ಆಗಬೇಕು. ಅವನು ನಡೆಸ್ತಕ್ಕಂಥ ಯಾವುದೇ ಕ್ಷುದ್ರ ಶಕ್ತಿ ಪ್ರಯೋಗಗಳು ನಿಮಗೆ ತಾಕಬಾರ್ದು.
ಹ್ಞೂ ಹ್ಞೂ
ಅದನ್ನು ಶತ್ರು ಸ್ತಂಭನ ಪೂಜೆ ಅಂತ ಮಾಡ್ತೀವಿ ನಾವು. ಅದು ವಿಶೇಷವಾಗಿ.
ಹ್ಞೂ ಹ್ಞೂ ಓಕೆ.
ಶತ್ರು ಸಂಹಾರ ಪೂಜೆ ಅಂದರೆ ಅದನ್ನು ಮಾಡೋ ವಿಧಿನೇ ಬೇರೆ ಇರುತ್ತೆ. ಎಲ್ಲರಿಗೂ ಒಟ್ಟಿಗೆ ಒಂದೇ ಸಲ ಮಾಡ್ಲಿಕ್ಕೆ ಬರಲ್ಲ, ಅದು ವಾಲೆಂಟ್ರಾಗಿ ಒಬ್ಬೊಬ್ಬರಿಗೆ ಮಾಡಬೇಕು.
ಸಿಂಗಲ್ಲಾಗಿ.
ಸಿಂಗಲ್ಲಾಗಿ ನಿಮ್ಮೊಬ್ಬರನ್ನೇ ಕೂರಿಸಿ ಅದಕ್ಕೆ ಬೇಕಾದಂಥ ಪೂಜೆಗೆ ಅಣಿ ಮಾಡಿಕೊಂಡು ಆವಾಗ ನಿಮ್ಮೊಬ್ಬರ ಕೈಯಿಂದ ಮಾತ್ರ ಆ ಸಂಹಾರನ ನಿಮ್ಮ ಕೈಯಿಂದನೇ ಮಾಡಿಸ್ಬೇಕು ನಾವು.
ಹ್ಞೂ ಸೊ ಆವಾಗಲೇ ಅದು ರೀಚ್ ಆಗುತ್ತೆ.
ಆವಾಗಲೇ ಅದು ಅವ್ರಿಗೆ ರೀಚ್ ಆಗೋದು. ನಿಮ್ಮ ಶತ್ರುನ ಸಂಹಾರ ಮಾಡೋಕ್ಕೆ ನಿಮ್ಮ ಕೈಯಿಂದ ಮಾತ್ರ ಸಾಧ್ಯ,
ಸೊ ಇಲ್ಲಾಂದರೆ ವೇಸ್ಟು. ಸೊ ನೀವೇ ಮಾಡ್ಕೊಂಬಿಡಿ, ಇಲ್ಲ ನೀವೇ ಮಾಡಿಬಿಡಿ ಅಂದರೆ ಅದಾಗಲ್ಲ.
ಆಗದೇ ಇರೋ ಮಾತದು. ನೀವು ಬಂದು ಎದುರುಗಡೆ ಕೂತ್ಕೋಬೇಕು, ಅದಕ್ಕೆ ಬೇಕಾದಂಥ ಏನು ವಸ್ತುಗಳನ್ನ ಅಣಿ ಮಾಡ್ಕೋಬೇಕು. ಆ ನಂತರ ಆ ತಾಯಿನ ಮುಂದೆ ಇರಿಸ್ಕೊಂಡು ನಂಗೆ ಈ ಕೆಲಸ ಮಾಡಿಕೊಡ್ತಾಯಿ. ಆ ತಾಯಿನೂ ಕೂಡ ನ್ಯಾಯ ಧರ್ಮ ಎಲ್ಲ ತೂಕ ಮಾಡ್ತಾಳೆ. ಸುಮ್ಮ ಸುಮ್ಮನೆ ಬ ನೀವು ಕೇಳಿದ್ರಿ ಅಂತ ಫಲ ಕೊಡಲ್ಲ,
ಓಕೆ ಓಕೆ. ಅಲ್ಲ, ಹೇಳಿದ ತಕ್ಷಣ ಹೋಗಿ ಮಾಡಿಬಿಡು ಅಂದರೆ ಮಾಡೋದು ಇಲ್ಲ.
ಮಾಡೋದಿಲ್ಲ.
ಅಲ್ಲಿ ಸತ್ಯ ಧರ್ಮ ಎರಡೂ ಇರಬೇಕು.
ಸ ಹೌದು ನೋಡ್ತಾರೆ. ಕಾರಣ ಯಾಕೆಂದ್ರೆ ಅವನಿಂದ ನಿನಗೆ ತೊಂದರೆ ಆಗಿದೆಯಾ, ಅವನಿಂದ ನಿನಗೆ ಸತ್ಯವಾಗಿ ತೊಂದರೆ ಆಗಿದೆ ಅಂದರೆ ಖಂಡಿತ ಸಂಹಾರ ಮಾಡ್ತಾಳೆ.
ಹಾಂ, ಅದನ್ನು ನೋಡ್ತಾರೆ. ಓಕೆ.
ನೀವು ಸುಮ್ಮನೆ ದ್ವೇಷಕ್ಕೋಸ್ಕರ ಏನೋ ಒಂದು ಬೇರೆ ಅವನಿಂದ ಏನೋ ಒಂದು ಪಡಿಲಿಕ್ಕೋಸ್ಕರ ನೀನು ಅವನ್ನ ಸಂಹಾರ ಮಾಡು ಅಂದ್ರೆ ಆ ತಾಯಿ ಕೂಡ ಮಾಡಲ್ಲ.
ಹ್ಞೂ ಹ್ಞೂ
ಆ ತಾಯಿನ ಬಂದು ಬೇಡಿ, ಇವನಿಂದ ನನಗೆ ತೊಂದರೆ ಆಗಿದೆ ತಾಯಿ, ಇವನು ನನ್ನ ಶತ್ರುವಾಗಿದ್ದಾನೆ, ಇವನು ನನ್ನ ಬಾಧಿಸ್ತಾ ಇದ್ದಾನೆ, ಇವನನ್ನು ಸಂಹಾರ ಮಾಡು ಅಂತ ಕೇಳಿದಾದರೆ ಖಂಡಿತ ಮಾಡಿಕೊಡ್ತಾಳೆ.
ಸೂಪರ್. ಈಗ ನೀವು ಹೇಳಿದ್ರಿ, ಈಗ ರಕ್ತ ಚೌಡಿ ಇವರು, ಇವ್ರ ಜೊತೆ ಇನ್ನೂ ಏಳು ಜನ,
ಹೌದು ಹೌದು, ಇವ್ರನ್ನ ಬಿಟ್ಟು ಇನ್ನು ಆರು ಜನ ಇದ್ದಾರೆ, ಏಳು ಜನ.
ಆರು ಜನ, ಇವರು ಸೇರಿ ಏಳು ಜನ. ಸೊ ಇವ್ರದ್ದು ಸಿದ್ಧಿ ನೀವೀಗ ಇವ್ರದ್ದು ಸಿದ್ಧಿ ಹೇಗಾಯಿತು ಮತ್ತು ಅವ್ರದ್ದೆಲ್ಲ ಸಿದ್ಧಿ ಹೆಂಗೆ ಮಾಡ್ಕೊಂಡ್ರಿ, ಯಾವ ರೀತಿ ನೀವು ಇವ್ರದ್ದು ಶಕ್ತಿ ಪಡ್ಕೊಂಡ್ರಿ?
ಈ ತಾಯಿಯಂದ್ರಿನ ಉಪಾಸನೆ ಮಾಡುವಂಥ ವಿಧಾನ ನಮ್ಮ ತಾತಂದರು ಬರೆದಿಟ್ಟು ಹೋಗಿದ್ದಾರೆ.
ಹ್ಞೂ
ಈ ತಾಯಿನ ಯಾವ ರೀತಿ ವಶ ಒಲಿಸ್ಕೋಬೇಕು ನಾವು, ವಶ ಯಾವ ರೀತಿ ಮಾಡ್ಕೋಬೇಕು, ಯಾವುದೇ ಸಿದ್ಧಿನ ಮಾಡಬೇಕಂದ್ರೆ ಅಷ್ಟು ಸುಲಭವಾದ ದಾರಿ ಯಾವುದೂ ಇಲ್ಲ. ಆ ತಾಯಿನ ಒಲಿಸ್ಕೋಬೇಕಂದ್ರೆ ಅದಕ್ಕೆ ಆದಂಥ ನಿಬಂಧನೆಗಳಿದೆ. ಆಹಾರ ಪದ್ಧತಿ, ಬ್ರಹ್ಮಚರ್ಯ ಪಾಲನೆ,
ಹ್ಞೂ ಹ್ಞೂ
ಈ ರೀತಿಯಾಗಿ ತುಂಬ ಅದಕ್ಕೆ ಆದಂಥ ದಾರಿ ಇದೆ.
ಹ್ಞೂ.
ಅದ್ರ ದಾರಿನಲ್ಲಿ ಹೋಗಿ ಆ ತಾಯಿನ ನಮ್ಮಂತೆ ಒಲಿಸ್ಕೋಬೇಕು.
ಓಕೆ, ಎಷ್ಟು ಸಮಯ ಬೇಕಾಗುತ್ತೆ ಒಬ್ಬರನ್ನು ಹೊಲ್ಸ್ಕೊಬೇಕಂದ್ರೆ?
ಅರವಿಂದ್ ಸರ್, ನಿಮಗೆ ತಿಳಿದಂತೆ ನಾನು ಯಾವುದೇ ಒಂದು ವಿದ್ಯೆ ಬಗ್ಗೆ ಕೀಳಾಗಿ ಮಾತಾಡ್ತಾ ಇಲ್ಲ, ಯಾವುದೇ ಒಬ್ಬ ವ್ಯಕ್ತಿ ಬಗ್ಗೆ, ಯಾವುದೇ ಒಂದು ವೃತ್ತಿ ಬಗ್ಗೆ ಕೀಳಾಗಿ ಮಾತಾಡ್ತಾ ಇಲ್ಲ. ಆದರೂ ಯಾರೂ ತಪ್ಪಾಗಿ ತಿಳಿಬಾರ್ದು. ಒಂದು ಪರೀಕ್ಷೆ ಬರೆದ್ರೆ ಎಕ್ಸಾಮಲ್ಲಿ ಪಾಸಾಗಿ ಇವರು ಆ ಹುದ್ದೆ ತಲುಪ್ಬೋದು, ಯಾವುದೇ ಹುದ್ದೆ ಆಗ್ಬೋದು, ಈಗಿನ ನಮ್ಮ ಸರ್ಕಾರದ ಲೆವೆಲಲ್ಲಾಗ್ಬೋದು, ಯಾರದೇ ಆಗ್ಬೋದು. ಒಬ್ಬ ಕೆ ಎ ಎಸ್ ಬರೆದ್ರೆ ಅದಕ್ಕೆ ಬೇಕಾದಂಥ ಹುದ್ದೆ ತಲುಪ್ಬೋದು.
ತಲುಪ್ಬೋದು.
ಆದರೆ ಈ ವಿದ್ಯೆ ಇದೆಯಲ್ಲ, ಇವೆಲ್ಲ ಸಿದ್ಧಿಗಳು, ಇವು ನಮಗೆ ಹಿಂದಿನ ಜನ್ಮದಿಂದ ಪೂರ್ವ ಜನ್ಮದಿಂದ ಬಂದಿದ್ದರೆ ಮಾತ್ರ ಸಾಧ್ಯ,
ಸೊ ಈಗ ತಕ್ಷಣಕ್ಕೆ ನಾವೇನೋ ಮಾಡ್ಕೊಂಬಿಡೋಣ, ನಾವು ಕಲ್ತು ಬಿಡೋಣ ಅಂದರೆ ಇದು ಸಿಗಲ್ಲ.
ಸಾಧ್ಯನೇ ಇಲ್ಲ.
ಓಕೆ. ಹ್ಞೂ
ಇವತ್ತಿನ ಈ ಕ್ಷಣಿಕಕ್ಕೆ ಸುಮ್ಮನೆ ಪೂಜಾ ವಿಧಾನ ಕಲ್ತ್ಕೋಬೋದಷ್ಟೇ.
ಹ್ಞೂ ಹ್ಞೂ
ನಾನು ಮುಂಚೆ ಹೇಳ್ದಾಗೆ ಸಾತ್ವಿಕ ಪೂಜೆನ ಋಗ್ವೇದ, ಯಜುರ್ವೇದ, ಸಾಮವೇದನ ಕೂತು ಯಾವುದಾದ್ರೂ ಕ ಗುರುಕುಲದಲ್ಲಿ ಕೂತ್ರೆ ಕಲ್ತ್ಬಿಡ್ಬೋದು.
ಹ್ಞೂ ಹ್ಞೂ
ಆದರೆ ಇದು ಆ ರೀತಿ ಪೂಜೆ ಅಲ್ಲ, ಇದು ಸಿದ್ಧಿ ಪೂಜೆಗಳಿವು, ಇವ ತಂತ್ರ ಸಾಧನೆಗಳಿವು, ಇವೆಲ್ಲ ವರ್ಷಾನುಗಟ್ಟಲೆ ಹಿಡಿತವೆ.
ಹ್ಞೂ. ಓಕೆ. ಅಂದಾಜು ಈಗ ಯಾರಾದರೂ ಹೊಸ್ದ ಹೊಸ್ದಾಗಿ ನಾವು ಕಲೀಲೇಬೇಕು ಅಂತ ತುಂಬ ಪಣ ತೊಟ್ಟು ಅಷ್ಟೇ ಒಂದು ಆಸಕ್ತಿಯಿಂದ ಶುರು ಮಾಡಬೇಕು ಅಂದರೆ ಅವ್ರು ಯಾವ ರೀತಿ ಇದನ್ನು ಪಡ್ಕೋಬೇಕಾಗುತ್ತೆ, ಎಷ್ಟೆಷ್ಟು ಸಮಯ ಅನ್ನೋದು ಒಂದು ಅಂದಾಜು ಮೇಲೆ
ಇನ್ನೊಂದು ಅರವಿಂದ್ ಸರ್, ಯಾರಿಗೇ ಆಗಲಿ ಈ ತಾಯಿ ಬಗ್ಗೆ ಒಲವು ಬಂತು ಅಂದರೆ ಅವನಿಗೆ ಪೂರ್ವ ಜನ್ಮದ ಪುಣ್ಯ ಇದೆ ಅಂತ.
ಓಕೆ.
ಯಾಕೆಂದರೆ ಎಷ್ಟೋ ಜನಗಳಿದ್ದಾರೆ ಇವತ್ತು ಇಂಜಿನಿಯರ್ ಆಗ್ತಾ ಇದ್ದಾರೆ, ಡಾಕ್ಟ್ರ್ ಆಗ್ತಾ ಇದ್ದಾರೆ, ಮತ್ತೊಂದು ಆಗ್ತಾ ಇದ್ದಾರೆ.
ಹ್ಞೂ.
ಎಲ್ಲರಿಗೂ ಈ ವಿದ್ಯೆ ಕಲಿಬೇಕಂತ ಮನಸ್ಸು ಬರಲ್ಲ.
ಬರಲ್ಲ.
ಈ ವಿದ್ಯೆ ಕಲಿಬೇಕು ಅಂತ ಮನಸ್ಸು ಬರ್ತಾ ಇದೆ ಅವನಿಗೆ, ಈ ವಿದ್ಯೆ ನಾನು ಕಲೀಲೇಬೇಕಂತ ಆಸಕ್ತಿ ಇದೆ ಅಂದರೆ ಅವನಿಗೆ ಯಾವುದೋ ಪೂರ್ವ ಜನ್ಮದ ಲಿಂಕ್ ಇದೆ. ಅವ್ರ ತಾತ ಮುತ್ತಾತಿರ ಕಾಲದಲ್ಲಾಗ್ಬೋದು, ಇಲ್ಲ ಅವ್ರು ಹುಟ್ಟಿರೋ ಗಳಿಗೆ ನಕ್ಷತ್ರಗಳಲ್ಲಾಗ್ಬೋದು, ಈ ತಾಯಿ ಅವನಿಗೆ ಒಲಿಯುತ್ತೆ ಅನ್ನೋ ದಾರಿ ಇದೆ ಅಂದರೆ ಮಾತ್ರ ಅವನಿಗೆ ಈ ಕಡೆ ಎಳೀಲಿಕ್ಕೆ ಸಾಧ್ಯ.
ಸೊ ಬೈ ಚಾನ್ಸ್ ಹಂಗೇನಾದರೂ ಒಲ್ದು ಯಾರಾದರೂ ಶುರು ಮಾಡ್ತಾರಂದರೆ ಯಾವ ಸಮಯಗಳು, ಯಾವ ಪದ್ಧತಿಗಳನ್ನ ಅನುಸರಣೆ ಮಾಡಬೇಕಾಗುತ್ತೆ, ಎಷ್ಟು ಕಠಿಣವಾಗಿರುತ್ತಾ ಇಲ್ಲ ಸಲೀಸಾಗಿ ಸಿಗುತ್ತಾ?
ಈಗಿನ ಈಗಿನ ಈ ಜನ್ರೇಷನ್ನಲ್ಲಿ ಒಲಿಸ್ಕೊಳ್ಳೋದು ಭಾಳ ಸುಲಭ.
ಹ್ಞೂ
ಯಾಕೆಂದರೆ ಬೇಕಾದಂಥ ಎಲ್ಲ ವ್ಯವಸ್ಥೆಗಳಿದೆ.
ಹ್ಞೂ.
ಎಲ್ಲಿಗೆ ಹೋಗಿ ಬರ್ತೀನಿ ಅಂದರೂ ಒಂದು ರಾತ್ರಿನಲ್ಲಿ ಹೋಗಿ ಬರ್ಬೋದು.
ಹೌದು.
ಮುಂಚೆ ಈಗ ನಾವು ಪಶ್ಚಿಮದಿಂದ ಪೂರ್ವ ದಿಕ್ಕಿಗೆ ಹರಿತಕ್ಕಂಥ ನದಿಗಳು ಬೇಕಿತ್ತು ಸಿದ್ಧಿ ಸಾಧನೆಗೆ, ಇಲ್ಲ ಉತ್ತರದಿಂದ ದಕ್ಷಿಣ ದಿಕ್ಕಿಗೆ ಹರಿತಕ್ಕಂಥ ನದಿ ಬೇಕಾಗಿತ್ತು.
ನದಿ. ಹ್ಞೂ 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 ಹ್ಞೂ
ನಾವು ಆ ನದಿಗೆ ಹೋಗಿ ಮುಟ್ಟಿ ಬರಲಿಕ್ಕೆ ತಿಂಗಳಾನ್ಗಟ್ಲೆ ತಗೊಳ್ಳೋದು. ಏನು ಮುಂಚೆ ನಮ್ಮ ತಾತೀರ್ ಕಾಲದಲ್ಲಿ ಗಾಡಿ ಕಟ್ಕೊಂಡು ಹೋಗ್ಬೇಕಿತ್ತು, ಅವೆಲ್ಲ ಮಾಡೋದಕ್ಕೆ ತುಂಬ ಕಷ್ಟ ಇತ್ತು.
ಹ್ಞೂ. ಎತ್ತಿನ ಗಾಡಿ.
ಈಗ ಹಂಗೇನಿಲ್ಲ.
ಹೌದು. ಹ್ಞೂ
ಈಗ ನಾವು ಏನಾದರೂ ಈ ಸಾಧನೆನ ಮಾಡ್ತೀವಿ ಅಂದರೆ ಮೊದಲಿಗೆ ಆ ತಾಯಿ ಒಲಿಮೆ ಆಗಬೇಕು, ಗುರು ಉಪದೇಶ ಇರಬೇಕು.
ಹ್ಞೂ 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 ಹ್ಞೂ.
ಗುರುವಿಂದ ಉಪದೇಶ ಇಲ್ಲದೆ ಯಾವುದೇ ವಿದ್ಯೆ ಸಿದ್ಧಿ ಆಗೋದಿಲ್ಲ.
ಓಕೆ.
ಆ ತಾಯಿನ ಒಲಿಸ್ಕೊಂಡೇ ಒಲಿಸ್ಕೊತೀನಿ ಅನ್ನೋ ಆಟೋ ಇದ್ದರೆ
ಹ್ಞೂ
ಮಹಾಲಯ ಅಮಾವಾಸ್ಯೆ, ಭೀಮನ ಅಮಾವಾಸ್ಯೆ, ಅದು ಬಿಟ್ಟರೆ ಯುಗಾದಿ ಅಮಾವಾಸ್ಯೆ, ಸೂರ್ಯಗ್ರಹಣ, ಚಂದ್ರಗ್ರಹಣ. ಈ ಕಾಲದಲ್ಲಿ ಆ ತಾಯಿದು ಏನಿದೆ ಕೃಪೆ, ಅದ್ರ ಮುಖಾಂತರ ಯಾವುದಾದ್ರೂ ಒಬ್ಬ ಗುರುನ ಪರಿಚಯ ಮಾಡಿ ಗುರು ಮುಖಾಂತರವಾಗಿ ಕಲಿಬೋದು.
ಓಕೆ ಓಕೆ ಸೊ ಒಬ್ಬ ಗುರು ಮಾರ್ಗದರ್ಶನ ಕೊಡಲೇಬೇಕು.
ಕೊಡಲೇಬೇಕು ಖಂಡಿತ. ಏನಕ್ಕೆ ಅಂದರೆ ಕೆಲವೊಂದು ಸಿದ್ಧಿ ಸಾಧನೆ ಮಾಡೋಕ್ಕೆ ಹೋದಂಥ ಸಮಯದಲ್ಲಿ ಜೀವಗಳೋಗಿದ್ದಿದೆ.
ಹ್ಞೂ ಹ್ಞೂ
ಯಾಕೆಂದ್ರೆ ಅವ್ರಿಗೆ ಏನು ಮಾಡ್ತಾ ಇದ್ದೀನಿ ಅಂತ ಗೊತ್ತಾಗಿರಲ್ಲ. ನಿಮಗೆ ಗೊತ್ತು ತಿಳಿದಿರುತ್ತೆ, ಗಾದೆ ಮಾತುಗಳು ಕೇಳಿರ್ತೀರ, ಮಾಟ ಮಂತ್ರ ತಿರುಮಂತ್ರ ಆಯಿತು, ಅವ್ರು ಮಾಡಿದ್ದು ಮಾಟ ಅವ್ರಿಗೆ ಮನ್ ತಿರುವು ಆಯಿತು, ಅವ್ರಿಗೆ ಒಡೆಯುತ್ತೆ ಅಂತ ಇದೆ.
ಹೌದು, ಹೊಡೆಯುತ್ತೆ. ಹೌದು, ರಿಟರ್ನ್
ಅದು ಸತ್ಯವಾದ ಮಾತು. ಯಾಕೆಂದರೆ ನಮ್ಗೆ ಅದ್ರ ಬಗ್ಗೆ ಪೂರ್ತಿಯಾಗಿ ಗೊತ್ತಿಲ್ಲ ಅಂದರೆ ನಾವೇನು ಮಾಡ್ಲಿಕ್ಕೆ ಹೋಗಬಾರ್ದು. ಏನಾದರೂ ಮಾಡ್ತೀವಿ ಅಂದರೆ ಅದ್ರ ವಿಚಾರ ಪೂರ್ತಿ ತಿಳ್ಕೊಂಡು ಮಾಡಬೇಕು.
ತಿಳ್ಕೊಬೇಕು.
ಅಕಸ್ಮಾತಾಗಿ ಏನಾದರೂ ಹಂಗೂ ಈ ಕಾಲದಲ್ಲಿ ಯಾರಿಗಾದರೂ ತುಂಬ ಅದನ್ನು ಸಾಧನೆ ಮಾಡೇ ಮಾಡ್ತೀನಿ ಅನ್ನೋ ಆಸಕ್ತಿ ಇದ್ದರೆ ಖಂಡಿತ ನನ್ನನ್ನು ಭೇಟಿ ಮಾಡ್ಬೋದು.
ಸೊ ಈಗ ಯಾರಾದರೂ ಆ ಥರ ಒಂದು ಸಾಧನೆ ಮಾಡ್ಕೊಂಡಾಗ, ಇಲ್ಲ ನಿಮ್ಗಾಗಿರೋ ಕೆಲವು ಅನುಭವಗಳೇನಾನ ಇತ್ತಂದರೆ, ಈಗ ಇದೇ ರೂಪದಲ್ಲೇ ನಿಮಗೆ ದರ್ಶನ ಕೊಡ್ತಾರಾ, ಇಲ್ಲ ಬೇರೆ ಯಾವ ರೂಪದಲ್ಲಿ ತಾಯಿ ದರ್ಶನ ಕೊಡ್ತಾರೆ?
ನಿಮಗೆ ಒಂದು ವಿಚಾರ ಬಿಡಿಸಿ ಹೇಳ್ಬೇಕಂದ್ರೆ ಅರವಿಂದ್ ಸರ್, ಈ ತಾಯಿ ರೂಪ ಇದಷ್ಟೇ ನಮಗೆ ಈ ಕಣ್ಣಿಗೆ ಕಾಣೋ ರೀತಿ.
ಹ್ಞೂ
ನಮಗೆ ಏನಾದರೂ ಬಂದು ಆ ತಾಯಿ ಎದುರು ನಿಂತರೆ ಯಾವುದೇ ಒಡವೆ ವಸ್ತ್ರಗಳಿರಲ್ಲ, ಒಡವೆ ಇರಲ್ಲ, ವಸ್ತ್ರ ಇರುತ್ತೆ ಕ್ಷಮಿಸಿ, ಯಾವುದೇ ಒಡವೆಗಳಿರಲ್ಲ. ತುಂಬ ಆಡಂಬರವಾಗಿ ಇದರಲ್ಲೆಲ್ಲ ಫೋಟೋದಲ್ಲೆಲ್ಲ ತೋರಿಸೋ ರೀತಿ ದೇವತೆಗಳು ಯಾರೂ ಬರೋದಿಲ್ಲ, ನಾರ್ಮಲ್ಲಾಗೇ ಬರ್ತಾರೆ.
ಹ್ಞೂ ಹ್ಞೂ
ತಾಯಿ ಈ ತಾಯಿ ನನಗೇನಾದರೂ ಎದುರು ಬಂದರೆ ಆ ತಾಯಿ ಜಡೆ ಜಟೆ ಭೂಮಿಲಿ ಎಳಿತಾ ಇರುತ್ತೆ, ಅಷ್ಟುದ್ದ ಇರುತ್ತೆ.
ಅಷ್ಟು ಉದ್ದ.
ತಾಯಿ ಕಪ್ಪು ಬಳೆ ತೊಟ್ಟಿರ್ತಾಳೆ,
ಹ್ಞೂ ಹ್ಞೂ
ಹಸಿರು ಬಣ್ಣದ ಸೀರೆ ಉಟ್ಟಿರ್ತಾಳೆ, ಅರಶಿನ ಬಣ್ಣದ ಸೀರೆ ಉಟ್ಟಿರ್ತಾಳೆ, ಕಾಸಗಲ ಕುಂಕುಮ ಇರುತ್ತೆ, ನೇತ್ರ ಉರಿತಾ ಇರುತ್ತೆ, ಕಣ್ಣುಗಳು ರವ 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 ಅಂತ ಉರಿತಾ ಇರುತ್ತೆ, ಜ್ವಾಲೆ ಥರ.
ಹ್ಞೂ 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 ಜ್ವಾಲೆ ಥರ. ಹ್ಞೂ ಹ್ಞೂ
ಆ ಗೆಜ್ಜೆ ಸಪ್ಪಳ, ನಾವು ಎಳೆ ಮಗುವಿನ ಕಾಲಿಗೆ ಗೆಜ್ಜೆ ತೊಡಿಸಿದ್ರೆ ಆ ಮಗುವಿನ ಕಾಲು ಹಿಂಗೆ ಅಳ್ಳಾಡ್ಸಿದ್ರೆ ಯಾವ ರೀತಿ ಸಪ್ಪಳ ಬರುತ್ತೆ, ಆ ರೀತಿ ಸಪ್ಪಳ ಬರುತ್ತೆ ಗೆಜ್ಜೆ ಸಪ್ಪಳ.
ಸಬ್ ಹ್ಞೂ ಹ್ಞೂ
ಆ ಗೆಜ್ಜೆ ಸಪ್ಪಳ ಕೊಟ್ಕೊಂಡೇ ಆ ತಾಯಿ ನಮಗೆ ಸೂಚನೆ ಕೊಟ್ಕೊಂಡೇ ಬರೋದು.
ಹ್ಞೂ ಹ್ಞೂ ಹ್ಞೂ
ನೀವು ಏನೇ ಕೇಳಿದ್ರು ಆ ಕಾಲದಲ್ಲಿ ಆ ತಾಯಿ ನಡೆಸ್ಕೊಡ್ತಾಳೆ.
ಹ್ಞೂ ಎಷ್ಟು ಉದ್ದ ನಾವು ಅಂದಾಜು ನಮಗೆ ಆಕಾರ, ಅವರು ಇನ್ ದೊಡ್ಡವರು ಆಗ್ತಾರೆ, ಚಿಕ್ಕವರು ಆಗ್ತಾರೆ, ಅವೆಲ್ಲ ದರ್ಶನ ಕೊಡಬೇಕಾದ್ರೆ ನಮ್ಮಷ್ಟೇ ಹೈಟ್ ಇರ್ತಾರಾ, ಇಲ್ಲ ನಮಗಿಂತ ದೊಡ್ಡದಾಗಿ ಕಾಣಿಸ್ತಾರೆ?
ತುಂಬ ಉಗ್ರವಾಗಿರ್ತಾರೆ ಮೊದಲಿಗೆ, ತುಂಬ ಉಗ್ರ ರೂಪವಾಗಿರ್ತಾರೆ. ನಾವು ಬಂದು ತಾಯಿ ನಿನ್ನ ನಿಜ ರೂಪಕ್ಕೆ ಬಾ ಅಂತ ಕರೆದಂಥ ಸಮಯದಲ್ಲಿ ಮಾನವ ರೂಪಕ್ಕೆ ಬರ್ತಾರೆ ಅವರು ಕೂಡ.
ಶಾಂತವಾಗಿ.
ಶಾಂತ ರೂಪಕ್ಕೆ ಬಂದು ಸೇಮ್ ಒಂದು ಹೆಣ್ಣು ಯಾವ ರೂಪದಲ್ಲಿ ಇರ್ತಾಳೆ ಒಬ್ಬ ಸ್ತ್ರೀ, ಅದೇ ರೂಪಕ್ಕೆ ಬಂದು ದರ್ಶನ ಕೊಡ್ತಾರೆ.
ಹ್ಞೂ ಸೊ ಇದು ಒಂದು ಅಂದರೆ ಸ ಅವರಿರೋ ಒಂದು ಅವರ ಆಕಾರ.
ಹೌದು,
ಸೊ ನೋಡಿರೋರಿಗೆ ಆ ಅನುಭವಗಳಿದ್ದರೆ ಅದನ್ನು ತಿಳ್ಕೊತಾರೆ.
ಖಂಡಿತ
ಸಾಮಾನ್ಯವಾಗಿ ಗೊತ್ತಿಲ್ಲದೆ ಇರೋರಿಗೆ ನೀವು ಯಾರನ್ನು ಹೇಳಿದಾಗ ಅದರದ್ದು ಅನುಭವ ಬರುತ್ತೆ. ಸೊ ಇದಿಷ್ಟು ವಿಚಾರ. ಸೊ ಇನ್ನು ನೆಕ್ಸ್ಟ್ ಬೇರೆ ಬೇರೆ ಹೇಳಿದ್ರಿ, ಅವು ಆ ಚೌಡಿಗಳ ಬಗ್ಗೆ ನಾವು ಮುಂದಿನ ವಿಡಿಯೋಗಳಲ್ಲಿ ಮಾತಾಡೋಣ. ಮತ್ತು ಅವರನ್ನು ಯಾವ ರೀತಿ ಪೂಜೆ ಮಾಡಬೇಕಾಗುತ್ತೆ, ಸೊ ಏನು ಅಂತ.
ಖಂಡಿತ ಮಾತಾಡ.
ಬಟ್ ಇವ್ರದ್ದು ಬಗ್ಗೆ ಇನ್ನೇನಾದರೂ ವಿಚಾರ ಇತ್ತಂದಾಗ ನಮ್ಮ ವೀಕ್ಷಕರ ಗಮನಕ್ಕೆ ಯಾವೆಲ್ಲ ಕೆಲಸಗಳಿಗೆ ಸಂಬಂಧಪಟ್ಟಂತೆ ಇವರನ್ನು ಬಳಸ್ಕೋಬೋದು ನಿಮ್ಮ ಮುಖಾಂತರ.
ಈ ತಾಯಿ ಯಾವುದೇ ಕಠಿಣವಾದಂಥ ಕೆಲಸಗಳು, ಕೋರ್ಟಿಂದು ವಾದ ವಿವಾದ, ನಿಮ್ಮ ಕಡೆ ನ್ಯಾಯ ಇದ್ದು ನಿಮಗೆ ಮೋಸ ಆಗ್ತಾ ಇದೆ ಅಂದಾಗ ಈ ತಾಯಿ ನ್ಯಾಯ ಕೊಡ್ತಾಳೆ.
ಸೂಪರ್.
ಮಂದಿ ಆ ತಾಯಿನ ಬೇಡಿದ್ರೆ ತುಂಬ ಯಶಸ್ಸಾಗಬೇಕಿತ್ತು, ಯಾರೋ ತೊಂದರೆ ಕೊಟ್ಟು ನಾನು ಯಾವುದೇ ರೀತಿಯಾದಂಥ ಅಭಿವೃದ್ಧಿ ಆಗ್ತಾ ಇಲ್ಲ, ತೊಂದರೆ ಕೊಡ್ತಾ ಇದ್ದಾರೆ ನನಗೆ, ತಡೆಯೋಕ್ಕಾಗ್ತಾನೇ ಇಲ್ಲ, ಕೊನೆ ಘಟ್ಟದಲ್ಲಿ ನಿಂತಿದ್ದೀನಿ ಅಂದಾಗ ಆ ತಾಯಿ ಕಾಪಾಡ್ತಾಳೆ.
ಹ್ಞೂ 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 ಹ್ಞೂ
ನಾನೊಬ್ಬ ಬಿಸ್ನೆಸ್ ಮೆನ್ ಇಲ್ಲ ಒಬ್ಬ ಒಳ್ಳೆ ವ್ಯಾಪಾರಸ್ಥ, ನನಗೆ ವ್ಯಾಪಾರದಲ್ಲಿ ಎದುರು ಪಾರ್ಟಿ, ನೀವು ಅವಾಗಲೇ ಕೇಳಿದಂತೆ ಎದುರು ಪಾರ್ಟಿ ತುಂಬ ತೊಂದರೆ ಕೊಟ್ಟು ನನ್ನನ್ನು ತುಳಿದವನ ಮೇಲೆ ಹೋಗ್ತಾ ಇದ್ದಾನೆ ಅಂತ ಬಂದು ಕೇಳಿದಾಗ ತುಂಬ ಸಹಾಯ ಮಾಡ್ತಾಳೆ.
ಹ್ಞೂ ಹ್ಞೂ ಸೂಪರ್.
ಅದಾದ ನಂತರ ನಾನು ಬೆಳಿಬೇಕು, ನಾನು ಫೇಮಸ್ ಆಗಬೇಕು, ಚಿತ್ರರಂಗ ಆಗ್ಬೋದು, ರಾಜಕೀಯ ಆಗ್ಬೋದು, ಯಾವುದು ಬೇಕಾದರೂ ಆಗ್ಬೋದು.
ಹ್ಞೂ ಹ್ಞೂ
ನಾನು ಈ ವಿಚಾರವಾಗಿ ಇನ್ನೊಂದು ಹೇಳೋಕ್ಕೆ ಇಷ್ಟಪಡ್ತೀನಿ ಅರವಿಂದ್ ಸರ್, ಚಾಲೆಂಜ್ ಮಾಡಿ ಹೇಳ್ತೀನಿ, ಚಾಲೆಂಜ್ ಮಾಡಿ ಯಾವುದೇ ವ್ಯಕ್ತಿ ನಾನು ಗೆಲ್ಲಬೇಕು ಅಂತ ಅಂದರೆ ಯಾವುದೇ ಉದ್ಯಮದಲ್ಲಾಗಲಿ, ಯಾವುದೇ ಫೀಲ್ಡಲ್ಲಾಗಲಿ, ರಾಜಕೀಯದಲ್ಲಾಗಲಿ, ಚಿತ್ರರಂಗದಲ್ಲಾಗಲಿ, ಯಾವುದ್ರಲ್ಲಾಗಲಿ ಒಂದು ಸಲ ಈ ತಾಯಿನ ಭೇಟಿ ಮಾಡಿ ಗೆಲ್ಲಿಸಿ ನಾನು ತೋರಿಸ್ತೀನಿ.
ಹ್ಞೂ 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 ಸಕ್ಸಸ್ ಆಗೋದಕ್ಕೆ ಹ್ಞೂ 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 ಸೂಪರ್.
ಆ ಶಕ್ತಿ ಆ ತಾಯಿನಲ್ಲಿದೆ. ನಾನು ಇಷ್ಟು ಕಡಾಖಂಡಿತವಾಗಿ ಚಿಟಿಕೆ ಹೊಡೆದು ಹೇಳ್ತಾ ಇದ್ದೀನಿ ಅಂದರೆ ಅರ್ಥ ಮಾಡ್ಕೊಳ್ಳಿ ಅರವಿಂದ್ ಸರ್, ಆ ತಾಯಿಗೆ ಆ ಶಕ್ತಿ ಇದೆ. ಈ ಥರ ಗೆಲ್ಸಿರೋ ನಿದರ್ಶನಗಳು ತುಂಬ ಇದೆ, ಆದರೆ ಅವೆಲ್ಲ ಗೌಪ್ಯವಾಗಿರಬೇಕು. ಯಾವುದೇ ಒಬ್ಬ ಗೆದ್ದ ವ್ಯಕ್ತಿನ ನಾವು ತಂದು ತೆರೆ ಮುಂದೆ ತೋರಿಸ್ಬಾರ್ದು. ಇವತ್ತು ಗೆಲ್ಲವನ್ನ ಸೋಲ್ಸೋದು, ಸೋಲ್ಸೋವನ್ನ ಗೆಲ್ಸೋದು ತಾಕತ್ತು ಆ ತಾಯಿಗೈತೆ. ರಾಜಕೀಯದಲ್ಲಿ ನಾನೇನೂ ಗೊತ್ತಿಲ್ಲ, ನಾನು ಗೆಲ್ಲೇಬೇಕು, ಚಿತ್ರರಂಗದಲ್ಲಿ ನನಗೇನೂ ಗೊತ್ತಿಲ್ಲ, ನಾನು ಇವತ್ತು ಫೇಮಸ್ ಆಗಲೇಬೇಕು, ಬೆಳೀಲೇಬೇಕು ಅಂದ್ರೆ ಆ ತಾಯಿ ಖಂಡಿತ ಮಾಡಿಕೊಡ್ತಾಳೆ. ನಾನು ಆವಾಗಲೇ ಹೇಳಿದೆ, ಆ ತಾಯಿ ಮುಂದೆ ಯಾವುದೂ ಇಲ್ಲ, ಅವಳೇ ಚೌಡಿ.
ಸೂಪರ್. ಯಾಕಂದರೆ ಇದೊಂದು ನೀವು ಚಾಲೆಂಜೇ ತೊಗೊಂಡಿದ್ದೀರಾ.
ಖಂಡಿತ
ಸೊ ಯಾರಾದರೂ ಇದ್ರ ಬಗ್ಗೆ ಇಷ್ಟೊಂದು ಧೈರ್ಯವಾಗಿ ಇಷ್ಟೊಂದು ಭರವಸೆಯಿಂದ ಹೇಳ್ತಾ ಇದ್ದಾರೆ ಅಂತೇನಾದರೂ ಪರೀಕ್ಷೆ ಮಾಡಬೇಕು ಅಂತ ಏನಾದ್ರು ಬಂದರೆ ಅದನ್ನು ಮಾಡಿ ತೋರಿಸ್ತೀರಾ?
ಖಂಡಿತ ಮಾಡಿ ತೋರಿಸ್ತೀನಿ.
ಸೂಪರ್. ಅನುಕೂಲ ಆಗಲಿ ಯಾರಿಗಾದರೂ ಇದ್ರ ಬಗ್ಗೆ. ಅಂದರೆ ಚೌಡಿ, ಇವರು ರಕ್ತ ಚೌಡಿ. ಸೊ ಇವ್ರ ಬಗ್ಗೆ ಚಿಕ್ಕದಾಗಿ ಅಷ್ಟೇ ಮಾಹಿತಿ ಕೊಟ್ಟಿದ್ದಾರೆ, ಇನ್ನೂ ಕೆಲವೊಂದು ಗೌಪ್ಯ ವಿಚಾರಗಳು ಅವರು ಹೇಳಿಲ್ಲ. ಸೊ ಇದು ಬಿಟ್ಟು ಕೂಡ ಇನ್ನೂ ಆರು ಬೇರೆ ಚೌಡಿಗಳ ಬಗ್ಗೆನೂ ಅವರು ಮಾಹಿತಿ ಹೇಳಿದ್ರು. ಅದರ ಬಗ್ಗೆ ಸಾಧ್ಯವಾದರೆ ಮುಂದಿನ ವಿಡಿಯೋಗಳಲ್ಲಿ ಮಾತಾಡಿಸ್ತೀನಿ. ಸೊ ಇವರ ಒಂದು ಶಕ್ತಿ ಯಾವುದೇ ಒಂದು ಕೆಲಸ, ಯಾವುದೇ ಒಂದು ಕ್ಷೇತ್ರದಲ್ಲಿ ಸಕ್ಸಸ್ ಕಾಣಬೇಕು ಅಂದರೆ ಇವ್ರಿಗೆ ಸರಿಯಾದ ರೀತಿಯಲ್ಲಿ ಒಂದು ಪೂಜೆ ಮಾಡಿ ಅವ್ರದ್ದೊಂದು ಆಶೀರ್ವಾದ ತೊಗೊಂಡಾಗ ಆ ಕ್ಷೇತ್ರದಲ್ಲಿ ಸಕ್ಸಸ್ ಕಾಣ್ತೀರಾ ಅನ್ನೋದು ಸೊ rajan thimmaiah ಅವರದ್ದು ಒಂದು ಚಾಲೆಂಜು. ಸೊ ಇದನ್ನು ಬಳಸ್ಕೊಳ್ಳಿ. ಯಾರಿಗಾದರೂ ಅಷ್ಟೊಂದು ಕಷ್ಟ ಇದ್ದಾಗ, ಸಮಸ್ಯೆಗಳು, ಶತ್ರುಗಳು, ತುಂಬ ಜೀವನ ಕಷ್ಟ ಐತೆ, ನನ್ನ ಕೈಲಿ ಇದನ್ನು ಫೇಸ್ ಮಾಡೋಕ್ಕಾಗ್ತಾಯಿಲ್ಲ ಅಂದಾಗ ಸೊ ಅದು ಯಾವುದೋ ಒಂದು ರೀತಿ ತಾಯಿ ಮುಖಾಂತರ ಆಗಲಿ. ಸೊ ಹಾಗಾಗಿ ಈ ವಿಡಿಯೋ ಇವ್ರ ಶಕ್ತಿನ ತೋರಿಸಿದ್ದೀವಿ. ಸೊ ಇದ್ರ ಬಗ್ಗೆ ಇನ್ನೂ ಏನಾದರೂ ಮಾಹಿತಿ ಬೇಕು ಅಂದರೆ rajan thimmaiah ಅವರಿಗೆ ಫೋನ್ ಹಚ್ಚಿ ಮಾತಾಡ್ಬೋದು, ಅವ್ರ ನಂಬರ್ ಕೊಟ್ಟಿರ್ತೀವಿ. ನೆಕ್ಸ್ಟ್ ಇನ್ನು ಬೇರೆ ವಿಚಾರಗಳನ್ನ ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ನಮಸ್ಕಾರ ವೀಕ್ಷಕರೇ.